ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಕೆಲವು ದಿನಗಳ ಹಿಂದೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟಿಸಿತು. ಸಾಕಷ್ಟು ವಿದ್ಯಾರ್ಥಿಗಳು ವಿವಿಧ ಅಂಕಗಳನ್ನು ಗಳಿಸುವ ಮೂಲಕ ತೇರ್ಗಡೆಯನ್ನು ಹೊಂದುವುದರ ಜೊತೆಗೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನಗಳನ್ನು ಗಳಿಸಿಕೊಂಡಿದ್ದಾರೆ. ಹೌದು, ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕ್ರಮವಾಗಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹನ್ನೊಂದು ಹಾಗೂ ಆರುನೂರ ಹತ್ತು ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡಿರುವ H D Kote ಪಟ್ಟಣದ ಶ್ರೀ ಆದಿಚುಂಚನಗಿರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಾದ ಕುಮಾರಿ vasantha ಹಾಗೂ ಕುಮಾರಿ veena ಅಯ್ಯರ್ ರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಇವರು ಇಂದಿನ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡ ಕುರಿತು, ಇವರ ಓದಿನ ಆಸಕ್ತಿ ಹಾಗೂ ಪರಿಶ್ರಮದ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. vasantha ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಹಾಗೆಯೇ ವೀಣಾ ಅವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ತಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕ್ರಮವಾಗಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹನ್ನೊಂದು ಮತ್ತು ಹತ್ತು ಅಂಕಗಳನ್ನು ಗಳಿಸಿಕೊಂಡು ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
ಮೊದಲಿಗೆ ಹೇಗೆ ಅನಿಸ್ತಿದೆ vasantha ಅವರೇ, ತಾವು ಆರುನೂರ ಹನ್ನೊಂದು ಅಂಕಗಳನ್ನು ಗಳಿಸ್ಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡ್ರೆ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ತುಂಬ ಖುಷಿ ಆಗ್ತಿದೆ ಸರ್, ಹೇಳೋಕ್ಕಾಗಲ್ಲ, ವರ್ಡ್ಸ್ಗಳೇ ಬರ್ತಿಲ್ಲ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ಬೇಕಂತ. ನನಗಿಂತ ಜಾಸ್ತಿ ಖುಷಿ ಪಟ್ಟಿದ್ದು ಹೆಚ್ ಎಮ್ ಎಮ್ಮು ನಮ್ಮೆಲ್ಲ ಟೀಚರ್ಸು, ಫ್ಯಾಮಿಲಿ ಮೆಂಬರ್ಸು ಎಲ್ಲ ಫೋನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ತೆಗ್ದಿದ್ಯಾ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ತೆಗಿತೀಯಾ ಅಂತ ತುಂಬ ಜನ ಹೇಳಿದ್ರು. ವಾವ್, ತುಂಬ ಚೆನ್ನಾಗಿ ಸ್ಕೋರ್ ಬಂದಿದೆ. ನಮ್ಮ ಫ್ಯಾಮಿಲಿಯಲ್ಲಿ ಹೇಳ್ಬೇಕಂದ್ರೆ ಹೈಯೆಸ್ಟ್ ಸ್ಕೋರ್ ಇರೋದು ಇವಾಗ ನಂದೇ. ಫಸ್ಟು ನಮ್ಮ ಅಕ್ಕಂದಿತ್ತು ವಂದಿತಾ ಎಮ್, ಇವಾಗ ನಂದು ಬಂದಿರೋದ್ರಿಂದ ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ. ನಾನು ತುಂಬಾನೇ ಖುಷಿ ಪಟ್ಟಿದ್ದೀನಿ.
ಹ್ಮ್ ತಮ್ಗೆ ಹೇಗೆ ಅನಿಸ್ತಿದೆ ವೀಣಾ ಅವರೇ?
ನನಗೂ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಅಪ್ಪ ಅಮ್ಮ ಮತ್ತು ಅಣ್ಣನೂ ತುಂಬ ಖುಷಿ ಪಟ್ಟರು.
ಹ್ಮ್
ನಾನು ತಾಲೂಕ್ ಟಾಪರ್ ಬರ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಒಂದು ಒಳ್ಳೆ ಸ್ಕೋರ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹ್ಮ್
ಹಾಗಾಗಿ ತುಂಬ ಖುಷಿ ಆಯಿತು. ನಮ್ಮ ಟೀಚರ್ಸ್ ಮತ್ತು ಫ್ರೆಂಡ್ಸು ಕೂಡ ತುಂಬ ಖುಷಿ ಪಟ್ಟರು ನನ್ನ ಸ್ಕೋರಿಂದ.
ಹ್ಮ್ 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 ಇನ್ನೊಂದು ಗಮನಿಸಬೇಕಾದಂಥ ಸಂಗತಿ ಅಂದ್ರೆ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಬಂದಿರುವಂಥ ತಾವಿಬ್ರು ಒಂದೇ ಶಾಲೆಯವರು, ಒಂದೇ ತರಗತಿಯಲ್ಲಿ ಒಟ್ಟಿಗೆ ಕೂತ್ಕೊಂಡು ಪಾಠ ಕೇಳಿ ಈ ಅಂಕಗಳನ್ನ ಗಳಿಸ್ಕೊಂಡಿದ್ದೀರಾ.
ನನಗೂ ತುಂಬ ಹೆಮ್ಮೆ ಇದೆ ನನ್ನ ಮಾರ್ಕ್ಸ್ ಬಗ್ಗೆ. ಹೌದು ಹೌದು.
ಆ ತರಗತಿಯಲ್ಲಿ ಯಾವ ರೀತಿ ಪಾಠವನ್ನ ಕೇಳ್ತಾ ಇದ್ರಿ? ಆ ಪಾಠವನ್ನ ಕೇಳಿದ ನಂತರ ಮನೆಗೆ ಬಂದು ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ?
ತರಗತಿಯಲ್ಲಿ ನಮ್ಮ ಟೀಚರ್ಸ್ ಹೆಂಗೆ ಅಂತಂದರೆ ತುಂಬ ಫ್ರೆಂಡ್ಲಿ ಆಗಿರ್ತಿದ್ರು. ಏನೇ ಡೌಟ್ ಬಂದರೂ ಅಲ್ಲೇ ಕ್ಲಿಯರ್ ಮಾಡ್ತಾಯಿದ್ರು. ನಮಗೆ ಯಾವುದೇ ರೀತಿ ಭಯ ಇರಲಿಲ್ಲ ಟೀಚರ್ಸ್ ಅಂತಂದರೆ. ಮತ್ತು ನಮಗೆ ನ್ಯಾಚುರಲಾಗಿ ಅವರೇ ಮೋಟಿವೇಶನ್ ಕೊಡ್ತಾಯಿದ್ರು. ಯಾವತ್ತೂ ನಮಗೆ ಈ ಥರ ಓದೋದಕ್ಕೆ ಬೇಜಾರಾಗ್ತಾಯಿದೆ ಅಂತ ಆ ಥರ ಫೀಲಿಂಗ್ ಬರೋಕ್ಕೆ ಬಿಟ್ಟಿಲ್ಲ ಅವರು. ನಮ್ಮ ಸಣ್ಣ ಪುಟ್ಟ ಫೀಲಿಂಗು, ನಮ್ದು ಏನೇನು ಥಾಟ್ಸ್ ಬರುತ್ತೆ ಅದೆಲ್ಲ ತುಂಬ ಸೂಕ್ಷ್ಮವಾಗಿ ಗಮನಿಸಿ ನಮಗೇನಾದ್ರು ಬೇಜಾರಾಗಿದ್ದರೆ ಅವರು ಪರ್ಸ್ನಲಾಗಿ ಬಂದು ಮಾತಾಡಿಸಿ ನಮ್ಮ ಸಮಾಧಾನ ಮಾಡ್ತಿದ್ರು. ಅಷ್ಟು ಕೇರ್ ತಗೊಂಡು ನಮ್ಮ ಟೀಚರ್ಸ್ ನಮ್ಮನ್ನ ನೋಡ್ಕೋತಾ ಇದ್ರು. ಮತ್ತು ಮನೇಲೂ ಕೂಡ ಅಪ್ಪ ಅಮ್ಮ, ನಾನು ಓದೋದ್ರ ಬಗ್ಗೆ ನಾನು ನೋಡ್ಕೋತಾ ಇದ್ದರೆ, ಅಪ್ಪ ಅಮ್ಮ ನನ್ನ ಹೆಲ್ತ್ ಬಗ್ಗೆ ಎಲ್ಲ ತುಂಬ ಕೇರ್ ತೊಗೊಂಡು ಮಾಡ್ತಾಯಿದ್ರು. ನಾನು ಎಷ್ಟು ಓದಿದ್ರು ಕಮ್ಮಿ ಮಾಡು ಅಂತ ಹೇಳ್ತಿದ್ರು ಹೊರತು ಇನ್ನೂ ಓದು ಅಂತ ಯಾವತ್ತೂ ಪ್ರೆಷರ್ ಮಾಡಲಿಲ್ಲ. ಸ್ಕೂಲಲ್ಲೂ ಅಷ್ಟೇ ಯಾವತ್ತೂ ಅಷ್ಟು ಪ್ರೆಷರ್ ಮಾಡಿಲ್ಲ. ಕಾಮಾಗಿ ಹೆಂಗೆ ಓದ್ತೀಯ ಹಂಗೆ ಓದು ಅಂತ ಯಾವಾಗಲೂ ಪ್ರೋತ್ಸಾಹಿಸ್ತಾ ಹೋದರು.
ತರಗತಿಯಲ್ಲಿ ನೀವು ಯಾವ ರೀತಿ ಕೂತ್ಕೊಂಡು ಪಾಠಗಳನ್ನ ಕೇಳ್ತಾ ಇದ್ರಿ? ಶಿಕ್ಷಕರು ಯಾವ ರೀತಿ ಪಾಠ ಮಾಡ್ತಾ ಇದ್ರು?
ಟೀಚರ್ಸ್ ತುಂಬಾನೇ ಚೆನ್ನಾಗಿ ಮಾಡ್ತಿದ್ರು.
ಹ್ಮ್
ಹೇಗಂದ್ರೆ ಯಾವೊಂದು ಸ್ಕೂಲಲ್ಲೂ ಆಲ್ಮೋಸ್ಟ್ ಈ ರೀತಿ ಟೀಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಲ್ವೇನೋ, ತುಂಬ ಚೆನ್ನಾಗಿ ಕೀ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ರು ನಮಗೆ.
ಹ್ಮ್ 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 ಹ್ಮ್
ಒಂದು ಒಳ್ಳೆ ಕೋಚಿಂಗ್ ಇದೆ ನಮ್ಮ ಸ್ಕೂಲಲ್ಲಿ ಅಂತ ಹೇಳ್ಬೋದು.
ಹ್ಮ್
ಮತ್ತೆ ನಮಗೆ ಏನಾದರೂ ಕ್ಲಾಸಲ್ಲಿ ಕುತ್ಕೊಳ್ಳೋಕ್ಕೆ ಅಂದರೆ ಅಲ್ಲಿ ಕುತ್ಕೊಂಡು ಅಡ್ಜಸ್ಟ್ ಆಗ್ತಿಲ್ಲ ಓದೋಕ್ಕೆ ಅಂದರೆ ಹೋಗಿ ಹೊರಗಡೆ ನಿಮ್ಗೆ ಯಾವ ಪ್ಲೇಸ್ ಬೇಕೋ ಅಲ್ಲಿ ಕುತ್ಕೊಂಡು ಓದಿ ಅಂತ ಒಂದು ನ್ಯಾಚುರಲ್ ಆಗಿ ಎಲ್ಲರಿಗೂ ಕೂಡ ಫ್ರೆಂಡ್ಲಿ ಆಗಿ ಹೇಳ್ತಿದ್ರು. ಅದೊಂದು ನಮ್ಮ ಸ್ಕೂಲಲ್ಲಿ ತುಂಬ ಚೆನ್ನಾಗಿದೆ. ಹೆಚ್ ಎಮ್ ಎಸ್ ಕೂಡ ತುಂಬಾನೇ ಎಂಕರೇಜ್ ಮಾಡ್ತಿದ್ರು, ನಿಮಗೆ ಜಾಸ್ತಿ ಸ್ಟ್ರೆಸ್ ಮಾಡ್ಕೋಬೇಡಿ, ಯಾವುದೇ ರೀತಿ ಗಾಬರಿ ಮಾಡ್ಕೋಬೇಡಿ, ಆರಾಮಾಗಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕುತ್ಕೊಂಡು ಓದಿ ಅಂತ ತುಂಬ ಚೆನ್ನಾಗಿ ಎಂಕರೇಜ್ ಮಾಡ್ತಿದ್ರು ನಮಗೆ.
ಹ್ಮ್
ನಾವು ಹೊರಗಡೆ ಎಲ್ಲ ಕುತ್ಕೊಂಡು ಅಂದರೆ ಏನಾದರೂ ಬೇಜಾರಾಯ್ತಾ ಟೀಚರ್ಸ್ಗೆ ಕೇಳ್ಕೊಂಡು ಅಂದರೆ ಡಿಸ್ಕಷನ್ ಮಾಡ್ಕೊಂಡೆಲ್ಲ ಮಾತಾಡ್ಕೊಂಡು ಕಲ್ತ್ಕೋತಿದ್ವಿ.
ಮತ್ತು ನಾವು ಓದಬೇಕಾದ್ರೂ ಅಷ್ಟೇ, ನಮ್ಗೆ ಡೌಟ್ ಬಂತು ಅಂತಂದರೆ ಒಂದೇ ಕ್ವಶನ್ನ ಎಷ್ಟು ಸರಿ ಕೇಳಿದ್ರು ಕೂಡ ಅಷ್ಟೇ ಸಮಾಧಾನವಾಗಿ ಇನ್ನೂ ಕ್ಲಿಯರಾಗಿ ಡೀಪಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು.
ಹಾ
ಒಂದು ಸಬ್ಜೆಕ್ಟ್ ಟೀಚರ್ ಅಂತ ಅಲ್ಲ, ಎಲ್ಲ ಟೀಚರ್ಸ್ ಅದೇ ಥರ ಫ್ರೆಂಡ್ಲಿ ಆಗಿರ್ತಿದ್ರು.
ಹ್ಮ್
ಓದುವಾಗ ನಮ್ಮ ಜೊತೆಗೇನೆ ಇರ್ತಿದ್ರು.
ಹ್ಮ್
ನಾವು ಆಚೆ ಕುತ್ಕೊಂಡಾದ್ರೂ ಓದ್ಬೋದಿತ್ತು, ಕ್ಲಾಸ್ ರೂಮಲ್ಲಾದ್ರೂ ಓದ್ಬೋದಿತ್ತು, ಕಾರಿಡಾರ್ ಸ್ಟೆಪ್ಸ್ ಮೇಲೆ ಕುತ್ಕೊಂಡು ಓದುವಷ್ಟು ಕೂಡ ನಮಗೆ ಸ್ವತಂತ್ರ ಇತ್ತು.
ಹ್ಮ್
ಅಷ್ಟು ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡಿದ್ದೆ ನಮ್ಮ ಸ್ಕೂಲಲ್ಲಿ.
ಮತ್ತೆ ನಮ್ಮ ಟೀಚರ್ಸ್ ಹೆಂಗೆ ಹೇಳ್ತಿದ್ರು ಅಂದರೆ, ನಿಮ್ಗೆ ಇಲ್ಲಿ ಅರ್ಥ ಆಗಲಿಲ್ಲ, ಇವಾಗ ನಮಗೆ ರಜಾ ಸಿಕ್ಕಿತ್ತಲ್ಲ, ಏನು ಓದ್ಕೊಳ್ಳೋಕ್ಕೆ ರಜಾ ಇತ್ತಲ್ಲ, ಅವಾಗ ನಿಮ್ಗೇನಾದರೂ ಇನ್ನೂ ಡೌಟ್ ಇದೆಯಾ ಪರವಾಗಿಲ್ಲ, ಫೋನ್ ಮಾಡಿ ಕುತ್ಕೊಳ್ಳಿ ಆರಾಮಾಗಿ, ಎಷ್ಟು ಬೇಕು ನಾನು ಬೇಕಾದ್ರೆ ಒನ್ ಅವರ್ ಇನ್ನೂ ಜಾಸ್ತಿ ಆಗಲಿ, ಟೈಮ್ ಬೇಕಾದ್ರೆ ಅರ್ಧ ದಿನ ಆಗಲಿ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ಅಂತ ತುಂಬಾ ಜನ ಟೀಚರ್ಸ್ ಹೇಳಿದ್ದಾರೆ.
ಹೌದು.
ಪ್ರತಿಯೊಬ್ರು ಟೀಚರ್ಸು ಕೂಡ ನಿಮ್ಗೆ ಅರ್ಥ ಆಗ್ಲಿಲ್ವಾ ಫೋನ್ ಮಾಡಿ ಕೇಳ್ಕೊಳ್ಳಿ, ಅವಾಗಲೇ ಅಲ್ಲಿಗೆ ಅಲ್ಲಿಗೆ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಈಗ ಅದೇ ರೀತಿ ಈಗ ತಾವು ತರಗತಿನಲ್ಲಿ ಮಾಡಿದಂಥ ಪಾಠಗಳನ್ನ ಶಿಕ್ಷಕರ ಸಂಪೂರ್ಣ ಸಹಕಾರದೊಂದಿಗೆ ತಾವು ಯಾವ ರೀತಿ ಪಾಠವನ್ನು ಕೇಳಿ ಅಭ್ಯಾಸ ಮಾಡ್ತಾ ಇದ್ರಿ, ಅದೇ ರೀತಿ ತಾವು ಮನೆಗೆ ಬಂದಮೇಲೆ ಮನೆಯಲ್ಲೂ ಕೂಡ ಹೆಚ್ಚು ಒತ್ತು ಕೊಟ್ಟು ಓದ್ಕೋಬೇಕಾಗುತ್ತೆ. ಆ ಸಮಯದಲ್ಲಿ ಮನೆಯಲ್ಲಿ ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ? ತಮ್ಮ ಮನೆಯವರಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ತಮ್ಮ ಓದಿಗೆ ಎಷ್ಟೆಲ್ಲ ಪ್ರೋತ್ಸಾಹ ಕೊಡ್ತಾ ಬಂದರು?
ನಮಗೆ ಏಳು ಗಂಟೆ ಅಂದಾಗ ಕ್ಲಾಸ್ ಇರ್ತಿತ್ತು ಲಾಸ್ಟ್ ಫೋರ್ ಮಂತ್ಸಲ್ಲಿ. ಆಗ ನಮಗೆ ಮನೆಗೆ ಬಂದ ತಕ್ಷಣ ರೆಸ್ಟ್ ಮಾಡಿ ಆಮೇಲೆ ಊಟ ಮಾಡಾದ್ಮೇಲೆ ರಾತ್ರಿ ಹೊತ್ತು ಓದ್ತಿದ್ದೆ. ನನಗೆ ಬೆಳಗ್ಗೆ ಎದ್ದು ಓದಿ ಅಷ್ಟು ಅಭ್ಯಾಸ ಇರ್ತಿರ್ಲಿಲ್ಲ. ನಾನು ನೈಟು ಓದೋಷ್ಟು ಬೆಳಗ್ಗೆ ಅಷ್ಟು ಓದೋಕ್ಕಾಗ್ತಿರ್ಲಿಲ್ಲ. ಹಾಗೆ ನಾನು ನೈಟು ಓದ್ತಿದ್ದೆ. ಬೆಳಗ್ಗೆ ಹೊತ್ತು ಟೀಚರ್ಸು ಫೋನ್ ಮಾಡೋರು, ಈ ಥರ ಗ್ರೂಪ್ ವೈಸ್ ಮಾಡಿ ಇಷ್ಟು ಜನಕ್ಕೆ ಟೀಚರ್ಸೇ ಫೋನ್ ಮಾಡಿ ನಮಗೆ ಎದ್ದೇಳಿಸ್ತಿದ್ರು. ಮತ್ತು ನೈಟು ಕೂಡ ಎಷ್ಟೊತ್ತು ತನಕ ಓದ್ತಿದ್ದೀರಾ, ಏನು ಓದ್ತಿದ್ದೀರಾ ಅಂತೆಲ್ಲ ಫೋನ್ ಮಾಡ್ತಿದ್ರು ಟೀಚರ್ಸ್.
ನಾನು ರಾತ್ರಿ ಅಂದ್ರೆ ಜಾಸ್ತಿ ಹೊತ್ತು ಓದ್ತಿದ್ದೆ, ಅದಕ್ಕೆ ಅಪ್ಪ ಫೋನ್ ಮಾಡ್ಬಿಟ್ಟು ಟೀಚರ್ಸ್ ಕೇಳ್ತಿದ್ರು, ರಾತ್ರಿ ಜಾಸ್ತಿ ನಿದ್ದೆಗೆಟ್ಟು ಓದ್ತಿದ್ದಾಳೆ ಬೇಡ ಅಂತ ಹೇಳಿ ಅಂತ ಎಲ್ಲ ಫೋನ್ ಮಾಡಿ ಹೇಳ್ತಿದ್ರು. ನಾನು ಬೆಳಗ್ಗೆ ಎದ್ದೇಳ್ತಿದ್ದೆ, ಟೀಚರ್ಸ್ ಫೋನ್ ಮಾಡೋ ಮುಂಚೆನೇ ಎದ್ದೇಳ್ಬಿಟ್ಟು ನಮ್ಮ ಸರ್ಗೆ ಫೋನ್ ಮಾಡಿಬಿಟ್ಟು ಗ್ರೂಪ್ ಮಾಡಿದ್ರಲ್ಲ, ಸರ್ಗೆ ಫೋನ್ ಮಾಡಿಬಿಟ್ಟು ಎದ್ದಿದ್ದೀನಿ ಸರ್ ಅಂದರೆ ಸರಿ ಕುತ್ಕೊಂಡು ಆರಾಮಾಗಿ ಓದ್ಕೊಳ್ಳಿ ಅಂತ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಆಗ್ಲೂ ಏನಾದರೂ ಡೌಟ್ ಫೋನ್ ಮಾಡಿದ್ಯಲ್ವಾ ಇವಾಗಲೂ ಕೇಳ್ಕೊ ಅಂತ ಹೇಳ್ತಿದ್ರು ಅವರು.
ಈಗ ತಮಗೆ ಒಟ್ಟು ಆರು ವಿಷಯಗಳಿದ್ದು, ಆ ಆರು ವಿಷಯಗಳಲ್ಲಿ ತಮಗೆ ತುಂಬ ಸುಲಭವಾಗಿ ಅರ್ಥ ಆಗ್ತಿದ್ದಂಥ ವಿಷಯಗಳು ಯಾವ್ಯಾವ್ದಿದ್ದೋ, ತುಂಬ ಕಷ್ಟವಾಗಿ ಅರ್ಥವಾಗ್ತಿದ್ದಂಥ ವಿಷಯಗಳು ಯಾವ್ಯಾವ್ದಿದ್ದೋ, ಕಷ್ಟವಾದಂಥ ವಿಷಯಗಳನ್ನು ಯಾವ ರೀತಿ ಅಭ್ಯಾಸ ಮಾಡ್ತಾ ಇದ್ರಿ?
ಈಸಿ ಅಂದರೆ ಮ್ಯಾಥ್ಸ್ ತಗೋಬೋದು. ಇವಾಗ ನಾನು ಮ್ಯಾಥ್ಸ್ ಲೆಸನ್ ಕೇಳಿಲ್ಲ ಅಂದರು ನಾನು ಸ್ಪೋರ್ಟ್ಸ್ಗೆಲ್ಲ ಇದ್ದೆ, ಅದಕ್ಕೆ ಇವಾಗ ಮಧ್ಯ ಮಧ್ಯದಲ್ಲಿ ಬಂದು ಜಾಯ್ನ್ ಆಗ್ತಿದ್ದೆ. ಮ್ಯಾಥ್ಸ್ ಏನಾದರೂ ಒಂಚೂರು ಕೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮನೆಗೆ ಹೋಗಿ ಒಂದ್ಸತಿ ನೋಡ್ಕೊಂಡ್ರೆ ಅದು ಬೇಗನೆ ಅರ್ಥ ಆಗ್ತಿತ್ತು. ಮ್ಯಾಥ್ಸು ತುಂಬ ಬೇಗನೆ ಪಿಕಪ್ ಆಗ್ತಿತ್ತು.
ನನಗೆ ಸೈನ್ಸು ತುಂಬ ಈಸಿ ಅನಿಸ್ತಿತ್ತು. ಮತ್ತು ಕಷ್ಟ ಅಂತ ಯಾವುದೂ ಇರಲಿಲ್ಲ. ಏಕೆಂತಂದರೆ ನಮ್ಮ ಟೀಚರ್ಸು ಅಷ್ಟು ಹೇಳ್ಕೊಡ್ತಿದ್ರಿಂದ ಕಷ್ಟ ಅಂತ ಯಾವ ಸಬ್ಜೆಕ್ಟ್ ಕೂಡ ಅನ್ನಿಸ್ತಿರ್ಲಿಲ್ಲ. ನನಗೆ ಸೈನ್ಸು ತುಂಬ ಇಷ್ಟವಾದ ಸಬ್ಜೆಕ್ಟ್ ಆಗಿದ್ದರಿಂದ ಅದು ಬೇಗ ಅರ್ಥ ಆಗ್ತಿತ್ತು.
ಅಂದ್ರೆ ಶಿಕ್ಷಕರು ಮಾಡ್ತಿದ್ದಂಥ ಪಾಠಗಳನ್ನ ತರಗತಿಯಲ್ಲಿ ಸರಿಯಾದ ರೀತಿಯಲ್ಲಿ ಕುತ್ಕೊಂಡು ಕೇಳಿದ್ರಿಂದ ಯಾವ ವಿಷಯನೂ ನಿಮಗೆ ಕಷ್ಟ ಅಂತ ಅನಿಸ್ಲಿಲ್ಲ.
ಹೌದು. ಮತ್ತೆ ನಮಗೆ ಸೈನ್ಸ್ ತಗೋತಿದ್ದು ದೇವರಾಜ್ ಸರ್ ಅಂತ, ಅವರು ಕೂಡ ಟೆಕ್ಸ್ಟ್ ಬುಕ್ ಅಲ್ಲಿ ಹೆಂಗೆ ಕೀ ಪಾಯಿಂಟ್ಸ್ ಮಾಡ್ಕೊಳ್ಳೋದು ಅಂತ ಕೂಡ ಹೇಳ್ಕೊಟ್ರು. ಮತ್ತೆ ಟೆಕ್ಸ್ಟ್ ಬುಕ್ನ ಹೆಂಗೆ ಓದೋದು ಅಂತ ಕೂಡ ಎಲ್ಲ ಹೇಳ್ಕೊಟ್ರು. ಮತ್ತೆ ಟೆಂತ್ ಅಂತ ಮಾತ್ರ ಅಲ್ಲ, ನೈನ್ತ್ ಇಂದ ಕೂಡ ಶಂಕರ್ ಸರ್ ಅಂತ ಇದ್ರು, ಅವರು ಕೂಡ ಈ ಕೀ ಪಾಯಿಂಟ್ಸ್ ಹೆಂಗ್ ಮಾಡ್ಕೊಳ್ಳೋದು, ಓದೋದು ಹೆಂಗೆ ಅಂತೆಲ್ಲ ಮೊದ್ಲಿಂದಾನು, ಬರೀ ಹೈಸ್ಕೂಲ್ ಮಾತ್ರ ಅಲ್ಲ, ಟೆಂತ್ ಮಾತ್ರ ಅಲ್ಲ, ನಮಗೆ ಎಲ್ ಕೆ ಜಿಯಿಂದ ನಾನಲ್ಲಿ ಓದಿದ್ದೀನಿ. ಆಗ್ಲಿಂದನೂ ಕೂಡ ಯಾವ ಥರ ಓದಬೇಕು ಅಂತ ಪ್ರತಿಯೊಂದು ಕ್ಲಾಸಲ್ಲೂ ಕೂಡ ಯಾವ ಯಾವ ಥರ ಓದಬೇಕು, ಹೆಂಗೆ ಓದಿದ್ರೆ ನಿಮಗೆ ಹೆಂಗಾಗುತ್ತೆ ಅಂತ ಪ್ರತಿ ಟೀಚರ್ಸ್ ಕೂಡ ಹೆಲ್ಪ್ ಮಾಡಿದ್ದಾರೆ.
ಈಗ ಮಾಮೂಲಿ ದಿನಗಳಲ್ಲೂ ತಾವು ಓದ್ಕೊಳ್ಳೋದಕ್ಕೂ ಪರೀಕ್ಷೆ ಸಮಯ ಹತ್ರ ಬರ್ತಿದ್ದಾಗ ಓದ್ಕೊಳ್ಳೋಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಈ ಪರೀಕ್ಷೆ ಸಮಯ ಹತ್ರ ಆಗ್ತಿದ್ದಂಗೆ ಯಾವ ರೀತಿ ತಾವು ವೇಳಾಪಟ್ಟಿಗಳನ್ನ ಹಾಕೊಂಡು ಓದೋದಕ್ಕೆ ಶುರು ಮಾಡ್ತೀರಾ?
ಡೈಲಿ ಟೂ ಟು ಸಬ್ಜೆಕ್ಟ್ಸ್ ಅಂತ ಮಾಡ್ಕೋತಾ ಇದ್ದೆ. ಅಂದರೆ ಬೆಳಗ್ಗೆ ಹೊತ್ತು ಒಂದು ಸಬ್ಜೆಕ್ಟ್ ಇರ್ತಿತ್ತು, ಸಂಜೆ ಬಂದು ಅಥವಾ ಅವ ಅವಾಗೇನಾದರೂ ಇನ್ನೂ ಅಸೈನ್ಮೆಂಟ್ ಹೋಮ್ವರ್ಕ್ ಏನೂ ಇಲ್ಲ ಅಂತಂದರೆ ಇನ್ನೂ ಒಂದು ಸಬ್ಜೆಕ್ಟ್ ಇರ್ತಿತ್ತು. ಎಕ್ಸಾಮ್ ಟೈಮಲ್ಲಾದರೆ ಇನ್ನೂ ಜಾಸ್ತಿ ಇರ್ತಿತ್ತು, ವರ್ಕ್ ಏನೂ ಇರ್ತಿರ್ಲಿಲ್ಲ. ಆಗ ಟೈಮ್ ಟೇಬಲ್ ಮಾಡಿಕೊಂಡು ಓದ್ತಾ ಇದ್ದೆ.
ಸ್ಟಾರ್ಟಿಂಗು ಇವಾಗ ಎಕ್ಸಾಮ್ ಇನ್ನೂ ಹತ್ರ ಏನಿಲ್ಲ, ಸ್ವಲ್ಪ ಒಂದು ಟೈಮ್ ಇದೆ ಅಂದರೆ ನಾನು ಯಾವ್ದು ಲೆಸನ್ ಕೇಳಿಲ್ಲ ಅದನ್ನೆಲ್ಲ ನಾನು ಯೂಟ್ಯೂಬಲ್ಲಿ ಇಲ್ಲ ಟೀಚರ್ಸು ಎಲ್ಲನೂ ಕೇಳ್ಕೊಂಡು ಎಲ್ಲ ವಿಷಯನ ಕಲೆಕ್ಟ್ ಮಾಡಿಕೊಂಡು ಅದನ್ನು ಓದ್ಕೋತಿದ್ದೆ ಮೊದಲು. ಯಾವುದು ನಾನು ಕೇಳಿಲ್ಲ ಲೆಸನ್, ಸ್ಪೋರ್ಟ್ಸು, ಕಲ್ಚರಲ್ ಆ್ಯಕ್ಟಿವಿಟಿ ಹೋಗ್ತಿದ್ನಲ್ಲ ಅದಕ್ಕೆ. ಇನ್ನು ಎಕ್ಸಾಮ್ ಹತ್ರ ಬರ್ತಿದ್ದೆ ಅಂದರೆ ಫಸ್ಟ್ ಟೆಕ್ಸ್ಟ್ ಬುಕ್ ಎಲ್ಲ ಟೆಕ್ಸ್ಟ್ ಬುಕ್ ಎಲ್ಲ ಮುಗಿಸಿ, ಆಮೇಲೆ ನಾಳೆ ಎಕ್ಸಾಮ್ ಇದೆ ಅಂದರೆ ಹಿಂದೆ ನೋಟ್ಸ್ ನೋಡ್ಕೊಂಡ್ರೆ ಸಾಕು, ಇನ್ನು ಮಿಕ್ಕಿದ ದಿನ ಎಲ್ಲ ಟೆಕ್ಸ್ಟ್ ಬುಕ್ಕು. ಇನ್ನು ಯೂಟಿಗೆಲ್ಲ ಓದ್ಕೋತಿದ್ದೆ ಫಸ್ಟಿಂದಾನೇ ಟೆಕ್ಸ್ಟ್ ಬುಕ್ ನೋಟ್ಸು ಮೊದಲೇ ಓದ್ಕೋತಿದ್ರಿಂದ ಅಷ್ಟು ಕಷ್ಟ ಆಗ್ತಿರ್ಲಿಲ್ಲ ಟೆಸ್ಟಿಗೆಲ್ಲ, ಅಷ್ಟು ಪ್ರೆಷರ್ ಹಾಕಿ ಓದೋದೇನಿರ್ಲಿಲ್ಲ, ನಾರ್ಮಲ್ ಆಗಿ ನೋಡ್ಕೊಂಡು ಹೋಗಿದ್ರೆ ಅರ್ಥ ಆಗ್ತಿತ್ತು.
ಈಗ ಪರೀಕ್ಷೆ ಸಮಯ ಹತ್ರ ಬರ್ತಿದ್ದಂಗೆ ಹೆಚ್ಚಿನದಾಗಿ ಓದೋಕೆ ಶುರು ಮಾಡ್ತೀರಾ, ಸರಿಯಾದ ರೀತಿ ನಿದ್ದೆ ಸಿಗೋದಿಲ್ಲ, ಸರಿಯಾದ ರೀತಿ ಊಟವನ್ನು ಮಾಡೋಕ್ಕಾಗಲ್ಲ. ಈ ಪರೀಕ್ಷೆ ಸಮಯ ಹತ್ರ ಬಂದಾಗ ಈ ಓದಿನೊಂದಿಗೆ ತಾವು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಈ ಸಮಯದಲ್ಲಿ ಯಾವ ರೀತಿ ತಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಕೊಂಡು ಓದೋದಕ್ಕೆ ಶುರು ಮಾಡ್ತೀರಾ?
ಅಪ್ಪ ಜಾಸ್ತಿ ರಾಗಿ ಬಲ್ ತಿನ್ನಿ, ಅಂದ್ರೆ ಮುದ್ದೆ ತಿನ್ನಿ, ಹೆಲ್ತ್ ಕಡೆ ಜಾಸ್ತಿ ಇದು ಮಾಡೋದಕ್ಕೆ ಗಮನ ಕೊಡಿ ಅಂದ್ಬಿಟ್ಟು ಅಪ್ಪ ಜಾಸ್ತಿ ನಿದ್ದೆ ಮಾಡು, ಸ್ವಲ್ಪ ನಿದ್ದೆ ಮಾಡು ಅಂತ ಟೀಚರ್ಸ್ಗೆಲ್ಲ ಹೇಳಿ ಅವ್ರ ಕೈಲಿ ಹೇಳ್ಸ್ತಿದ್ರು.
ಹ್ಮ್ ಗಮನ ಕೊಡಿ. ಹ್ಮ್ ಹ್ಮ್
ಹೆಚ್ ಎಮ್ ಎಸ್ಗೂ ಕಂಪ್ಲೇಂಟ್ ಮಾಡ್ತಿದ್ರು, ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ, ರಾತ್ರಿ ಎಲ್ಲ ಓದ್ತಿರ್ತಾಳೆ ಸುಮ್ಮನೆ ಅಂತ ಮತ್ತೆ ಹೆಚ್ ಎಮ್ ಎಸ್ ಹೇಳ್ತಿದ್ರು.
ಹ್ಮ್ ಹ್ಮ್
ಮತ್ತೆ ಅದ್ ಬಿಟ್ರೆ ಅಮ್ಮ ಫ್ರೂಟ್ಸು ಮತ್ತೆ ಮಿಲ್ಕ್ ಎಲ್ಲ ತಂದು ಕೊಡ್ತಿದ್ರು ನಾನು ಓದ್ತಿರ್ಬೇಕಾ.
ಹ್ಮ್ ಹ್ಮ್
ಏನಾದ್ರೂ ಬೇಕಂದ್ರೆ ಅಣ್ಣನ ಕೈಲೂ ತರ್ಸ್ಕೊತಿದ್ದೆ ನಾನು.
ಹ್ಮ್ ಹ್ಮ್
ನಾನು ಕೂಡ ಮನೇಲಿ ಹೆಲ್ತಿ ಫುಡ್ಡೇ ಮಾಡೋದ್ರಿಂದ ಆಚೆ ಫುಡ್ ಅಷ್ಟು ತಿಂತಿರಲಿಲ್ಲ.
ತಿಂತಿರಲಿಲ್ಲ. ಹ್ಮ್
ಹಾಗಾಗಿ ತರಕಾರಿ, ಹಣ್ಣು ಎಲ್ಲ ಅಪ್ಪ ಅಮ್ಮ ತಂದ್ಕೊಡ್ತಿದ್ರು.
ಹ್ಮ್
ಮತ್ತು ಓದುವಾಗ ಒಂದು ಮಧ್ಯ ಮೊಳಕೆ ಕಾಳು ಇದನ್ನೆಲ್ಲ ಕೊಡ್ತಾಯಿದ್ರು.
ಹ್ಮ್
ಹಾಗಾಗಿ ಅಂದರೆ ಮೆಮೊರಿ ಪವರ್ ಇಂಪ್ರೂವ್ ಆಗೋದಕ್ಕೆ ಅಂತನಾದ್ರು ಹೇಳ್ಬೋದು ಅಥವಾ ಹೆಲ್ತ್ಗೆ ಅಂತನಾದ್ರು ಹೇಳ್ಬೋದು.
ಹ್ಮ್
ಈ ಥರ ಒಳ್ಳೆ ಫುಡ್ ಸೈಕಲ್ ಇದ್ದರೆ ಅದು ನಮಗೆ ಹೆಲ್ತು ಮೊದಲಿಂದನೂ ನೋಡ್ಕೊಂಡು ಎಕ್ಸಾಮ್ ಟೈಮಲ್ಲಿ ಹೆಲ್ತ್ ಹಾಳಾಗಲ್ಲ.
ಹೌದು. ಹ್ಮ್
ನಮ್ಮ ಟೀಚರ್ಸು ಕೂಡ ಹೇಳ್ತಾಯಿದ್ರು, ಏನೋ ಎಕ್ಸಾಮ್ ಟೈಮಲ್ಲಿ ಈ ಥರ ಫುಡ್ ತಗೊಳ್ಳಿ ಅಂತ ಅವರು ಕೂಡ ಸಜೆಸ್ಟ್ ಮಾಡ್ತಾಯಿದ್ರು.
ಹ್ಮ್
ಒಳ್ಳೆ ಫುಡ್ ತಗೊಳ್ಳೋದ್ರಿಂದ ಎಕ್ಸಾಮ್ ಟೈಮಲ್ಲಿ ಹೆಲ್ತು ಚೆನ್ನಾಗಿರ್ತಿತ್ತು.
ಕಾಪಾಡ್ಕೋಬೋದು.
ನಮ್ಮ ಫ್ಯಾಮಿಲಿ ಸಪೋರ್ಟ್ ಜೊತೆಗೆ ಶಿಕ್ಷಣ ತಜ್ಞರು ಮತ್ತು ನಮ್ಮ ಅಪ್ಪನ ಫ್ರೆಂಡ್ ಆದ ಡಾಕ್ಟರ್ ಅಚ್ಯುತ್ ರಾವ್ ಅಂತ ಇದ್ದರು. ಅವರನ್ನು ಕೂಡ ತಿಂಗಳಿಗೆ ಒಂದ್ಸರಿ ಬಂದ್ಬಿಟ್ಟು ಈ ಥರ ಯಾವ್ಯಾವ ಥರ ಓದಬೇಕು ಮತ್ತು ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಓದಬೇಕು ಅಂತಂದ್ಬಿಟ್ಟು ಕೂಡ ಹೇಳ್ಕೊಟ್ರು. ಅವರು ಕೌನ್ಸಿಲಿಂಗ್ ಮಾಡ್ತಾಯಿದ್ರು ಮತ್ತು ಫೋನ್ ಮಾಡಿ ವಿಚಾರಿಸ್ತಾಯಿದ್ರು, ಯಾವ್ಯಾವ ಥರ ಓದ್ತಾ ಇದೆಯಾ, ನಿಂಗೆ ಯಾವ್ದ್ರಲ್ಲಾದ್ರು ಕಷ್ಟ ಆಗ್ತಾ ಇದೆಯಾ, ಇದನ್ನು ಈ ಥರ ಓದು ಅಂತಂದ್ಬಿಟ್ಟು ಹೇಳ್ಕೊಡ್ತಾಯಿದ್ರು. ಅದರಿಂದನೂ ಕೂಡ ನನಗೆ ಇನ್ನೂ ಈಸಿಯಾಗಿ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ಮತ್ತು ಅವರೂ ಕೂಡ ನೀನು ತಾಲೂಕು ಟಾಪರ್ ಬರ್ತೀಯಾ ಅಂತ ನನಗೆ ನಂಬಿಕೆ ಇದೆ, ನೀನು ಮಾಡು, ಓದ್ತೀಯಾ, ನಿಂಗೆ ಯಾವುದೇ ರೀತಿ ಸಪೋರ್ಟ್ ಬೇಕಾದ್ರೂ ನಾನು ಮಾಡ್ತೀನಿ. ಅದರಿಂದನೂ ಕೂಡ ನನಗೆ ತುಂಬ ಹೆಲ್ಪ್ ಆಯಿತು.
ಈಗ ಪರೀಕ್ಷೆ ದಿನಾಂಕಗಳು ನಿಗದಿಯಾಗುತ್ತೆ, ನೀನು ಪರೀಕ್ಷೆ ಕೇಂದ್ರಕ್ಕೆ ಹೋಗಿ ನೀವು ಪರೀಕ್ಷೆಯನ್ನು ಬರೀಬೇಕಾದಂಥ ಸಂದರ್ಭ ಎದುರಾಗುತ್ತೆ. ಈ ಪರೀಕ್ಷೆ ಕೇಂದ್ರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿಗಳು ಹೇಗಿರ್ತಿತ್ತು? ಪರೀಕ್ಷೆ ಕೇಂದ್ರಕ್ಕೆ ಓದಿ ಕೂತ್ಕೊಂಡಂಥ ಸಂದರ್ಭದಲ್ಲಿ ಯಾವ ರೀತಿ ತಾವು ಓದಿದ್ದನ್ನ ಪುನರ್ಮನನ ಮಾಡಿಕೊಂಡು ಯಾವ ರೀತಿ ಪರೀಕ್ಷೆಗೆ ಸಿದ್ಧರಿರ್ತಿದ್ರಿ?
ಮೊದಲಿಂದನೂ ಓದ್ತಿರೋದ್ರಿಂದ ನಮಗೆ ಅಷ್ಟು ಭಯ ಅಂತ ಆಗ್ತಿರ್ಲಿಲ್ಲ.
ಹ್ಮ್
ಸ್ಕೂಲಲ್ಲೂ ಕೂಡ ಮೂರು ಪ್ರಿಪ್ರೇಟ್ರಿ ಮಾಡಿದರು.
ಹ್ಮ್
ಹಾಗಾಗಿ ನಾವು ಎಕ್ಸಾಮ್ ಬರೆದು ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಹಾಗಾಗಿ ನಮಗೆ ಭಯ ಅನ್ನೋದಿರಲಿಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್
ನಾವು ಪ್ರಿಪ್ರೇಟ್ರಿ ಎಲ್ಲ ಬರೆದಿದ್ದು ನಮಗೆ ಯಾವ ಥರ ಬರೀಬೇಕು, ಟೈಮ್ ಹೆಂಗೆ ಮ್ಯಾನೇಜ್ ಮಾಡಬೇಕು ಅದೆಲ್ಲ ನಮಗೆ ಗೊತ್ತಾಗಿತ್ತು.
ಓಕೆ. ಹ್ಮ್
ಹಾಗಾಗಿ ನಮಗೆ ಎಕ್ಸಾಮ್ ಟೈಮಲ್ಲಿ ಸ್ಟ್ರೆಸ್ ಅಂತ ಅನಿಸಿಲ್ಲ. ಮತ್ತು ಎಕ್ಸಾಮ್ ಸೆಂಟರ್ಗೆ ನಮ್ಮ ಟೀಚರ್ಸ್ ಎಲ್ಲ ಬರ್ತಾಯಿದ್ರು.
ಹ್ಮ್
ಅವ್ರು ಬರ್ತಿರೋದ್ರಿಂದ ನಮ್ಗೆ ಇನ್ನೂ ಧೈರ್ಯ ಇರ್ತಿತ್ತು.
ಹ್ಮ್
ಹಾಗಾಗಿ ಅವ್ರನ್ನ ಮಾತಾಡಿಸ್ಕೊಂಡು ನಮಗೆ ಹೋದರೆ ಅದೇ ನಮಗೊಂದು ಮೋಟಿವೇಶನ್ ಇರ್ತಿತ್ತು.
ಹ್ಮ್
ಹಾಗಾಗಿ ನಾವು ಧೈರ್ಯದಿಂದ ಆರಾಮಾಗಿ ಎಕ್ಸಾಮ್ನ ಬರೆದು ಬರ್ತಿದ್ವಿ.
ಹ್ಮ್ ಹ್ಮ್
ಅಂದರೆ ಎಕ್ಸಾಮಿನೇನು ಹತ್ರ ಇದೆ ಅಂದಂಗೆ ನಾನು ಮತ್ತೆ ಅಣ್ಣ, ಅಂದರೆ ಇಬ್ಬರು ಒಂದೇ ಕ್ಲಾಸು, ನಾವಿಬ್ರು ಮನೇಲಿ ಎಕ್ಸಾಮ್ ತಗೋತಿದ್ವಿ.
ಹ್ಮ್
ಮತ್ತೆ ಟೀಚರ್ಸು ಕೂಡ ವೀಕ್ಲಿ ಒಂದು ಎಕ್ಸಾಮ್ಸ್ ಕೊಡ್ತಿದ್ರು ಮನೇಲಿ.
ಹಾಂ
ಸಂಡೇ ಸಂಡೇ ವೀಕ್ಲಿ ಇರುತ್ತಲ್ಲ, ಅವಾಗ ಒಂದೊಂದು ಎಕ್ಸಾಮ್ ಪೇಪರ್ ಕಳಿಸ್ತಿದ್ರು ಗ್ರೂಪಲ್ಲಿ, ಅದನ್ನ ಬರ್ಕೊಂಡು ಬನ್ನಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಮ್ಯಾಥ್ಸ್ ಎಕ್ಸ್ಪೆಷಲಿ ಮ್ಯಾಥ್ಸ್ಗೆ ಜಾಸ್ತಿ, ಮತ್ತೆ Kannada ಕ್ಕೂ ಜಾಸ್ತಿ ಟೈಮ್ ಪಿಕಪ್ ಆಗಲ್ಲ Kannada ಕ್ಕೆ ಅಂದ್ಬಿಟ್ಟು ಮ್ಯಾಮು ತುಂಬ ಪೇಪರ್ ಕೊಡ್ತಿದ್ರು. ನಾವು ಗೂಗಲಲ್ಲೆಲ್ಲ ನಾನು ಅಣ್ಣ ಸರ್ಚ್ ಮಾಡಿ ಮನೇಲಿ ಒಂದು ಟೈಮ್ ಇಟ್ಕೊಂಡು ಅಷ್ಟರಲ್ಲಿ ಕಂಪ್ಲೀಟ್ ಮಾಡ್ಬೇಕಂತ ಕಂಪ್ಲೀಟ್ ಮಾಡ್ತಿದ್ವಿ. ಅದರಿಂದ ಟೈಮ್ ಪಿಕಪ್ ಎಕ್ಸಾಮಲ್ಲಿ ಅಷ್ಟೊಂದು ಏನು ಕಷ್ಟ ಅಂತ ಅನ್ನಿಸ್ಲಿಲ್ಲ, ಬೇಗನೆ ಟೈಮ್ ಪಿಕಪ್ ಮಾಡಿದ್ವಿ ಅಂತ ಹೇಳ್ಬೋದು.
ಹ್ಮ್ ಅಂದರೆ ತಾವು ಮೂರು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನೇ ಸ- ಶಾಲೆನಲ್ಲಿ ಎದುರಿಸಿದ್ರಿ. ಮನೆಯಲ್ಲೂ ಕೂಡ ಯಾವ ರೀತಿ ವಾರ್ಷಿಕ ಪರೀಕ್ಷೆನಲ್ಲಿ ಸಮಯ ನಿರ್ವಹಣೆ ಮಾಡಬೇಕು, ಯಾವ ರೀತಿ ಉತ್ತರಗಳನ್ನ ಬರೀಬೇಕು ಅನ್ನೋದು ನೀವು ಮೊದಲೇ ತಯಾರಿ ನಡೆಸಿದ್ರಿಂದ ವಾರ್ಷಿಕ ಪರೀಕ್ಷೆಗೆ ಪರೀಕ್ಷೆ ಕೇಂದ್ರದಲ್ಲಿ ತಮ್ಗೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ಲ, ಆರಾಮವಾಗಿ ಎಕ್ಸಾಮ್ ಬರೆಯೋದಕ್ಕೆ ಸಹಕಾರಿ ಆಗ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಹ್ಮ್ ಈಗ ಆರು ವಿಷಯದ ಪರೀಕ್ಷೆಗಳು ಮುಗಿಯುತ್ತವೆ. ಮುಗಿದ ನಂತರ ಫಲಿತಾಂಶದ ದಿನಾಂಕನೂ ಕೂಡ ಪ್ರಕಟ ಆಗುತ್ತೆ. ಆ ಸಮಯದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು? ಎಷ್ಟು ಅಂಕಗಳು ಬರುವಂಥ ನಿರೀಕ್ಷೆ ಆ, ತಮ್ಮಲ್ಲಿತ್ತು?
ಟೀಚರ್ಸ್ ಮೊದಲೇ ಹೇಳಿದ್ರು, ಇವಾಗ ಎಕ್ಸಾಮ್ ಮುಗೀತಿದ್ದಂಗೆ ಏನು ಚೆಕ್ ಮಾಡಕ್ ಹೋಗ್ಬೇಡಿ, ನೆಕ್ಸ್ಟ್ ಎಕ್ಸಾಮ್ಗೆ ತುಂಬಾ ಮೈಂಡ್ ಎಲ್ಲ ಬ್ಲಾಕ್ ಆಗ್ಬಿಡುತ್ತೆ, ಅಯ್ಯೋ ಒಂದ್ ಮಾರ್ಕ್ಸ್ ಹೊಂಟೈತಲ್ಲ ಇದರಲ್ಲಿ ಅದ್ರಲ್ಲಿ ಹೊಂಟೋಯ್ತಲ್ಲ ಅಂತ ಜಾಸ್ತಿ ಮನ್ಸಿಗೆ ಹಚ್ಕೊಡ್ತೀರಾ ಅಂತ ನೋಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಎಕ್ಸಾಮ್ ಮುಗಿದ್ಮೇಲೆ ಅದೇ ಆನ್ಸರ್ ಕೀ ಆನ್ಸರ್ಸ್ ಕಳಿಸ್ತಾರೆ, ಅದರಲ್ಲಿ ನಾವು ಚೆಕ್ ಮಾಡ್ಕೋತಿದ್ವಿ.
ಹ್ಮ್
ಜಾಸ್ತಿ ನಮ್ದು ಟೂ ತ್ರೀ ಸೆಂಟೆನ್ಸ್ ಅಲ್ಲಿ ಏನು ಹೋಗ್ತಿರ್ಲಿಲ್ಲ ಮಾರ್ಕ್ಸು. ಒಂದ್ ಸೆಂಟೆನ್ಸ್ ಅಂದ್ರೆ ಒಂದು ಏನೋ ಎಮ್ ಸಿ ಕ್ಯೂ ಇರ್ತಿತ್ತು, ಅದ್ರಲ್ಲಿ ಹೋಗ್ತಿತ್ತು ಅಂದ್ಬಿಟ್ಟು ಅದನ್ನ ಚೆಕ್ ಮಾಡ್ತಿದ್ವಿ ನಾವು.
ಹ್ಮ್ ಹಾಂ
ಮೊದಲೇ ಏನಾದರೂ ಇದು ಮಾಡ್ಕೊಂಡಿದ್ರೆ ತುಂಬಾ ಮೈಂಡ್ ಬ್ಲಾಕ್ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ಲಾಸ್ಟಲ್ಲಿ ನಾವು ಚೆಕ್ ಮಾಡ್ಕೊಂಡಿದ್ವಿ.
ಹ್ಮ್ ಹೌದು.
ರಿಸಲ್ಟು ಅಂದ್ರೆ ಡೇಟ್ ಚೇಂಜ್ ಮಾಡ್ತಿದ್ರಲ್ಲ, ಅದಕ್ಕೊಂಚೂರು ಭಯ ಆಗ್ತಿತ್ತು.
ಹಾಂ
ಅದ್ ಬಿಟ್ರೆ ರಿಸಲ್ಟು ನಂದು ನಾನು ಅನ್ಕೊಂಡಿದ್ದ ಪ್ರಕಾರ ಸಿಕ್ಸ್ not five ಬರ್ಬೋದೇನೋ, ಇವಾಗ ಅದ್ರಲ್ಲಿ ಒಂದ್ ಮಾರ್ಕ್ಸ್ ಹೋಗುತ್ತೆ ಅಂದ್ರೆ ಇರ್ಲಿ ಇನ್ನೊಂದು ಮಾರ್ಕ್ಸ್ ಹೋಗ್ಲಿ, ನಾನು ಜಸ್ಟ್ ಎಲ್ಲಿ ತೆಗ್ದ್ಬಿಡ್ತಾರೋ ಅನ್ನೋ ಒಂದು ಭಯದಲ್ಲಿ ನಾನು ಮಾಡ್ಕೊಂಡಿದ್ದೆ.
ಹ್ಮ್ ಹಾಂ
ಅದಕ್ಕೆ ಸಿಕ್ಸ್ not five ಬರ್ಬೋದು ಅಂತ ನಂದೊಂದು ಗೆಸ್ ಇತ್ತು.
ನಮಗೆ ಎಕ್ಸಾಮ್ ಟೈಮಲ್ಲಿ ಏನೂ ಚೆಕ್ ಮಾಡಿರಲಿಲ್ಲ. ಅದಾದಮೇಲೆ ಟೀಚರ್ಸ್ ಎಲ್ಲದನ್ನು ಕೀ ಆನ್ಸರ್ಸ್ ಎಲ್ಲ ಕಳಿಸಿದ್ರು. ಅದರಲ್ಲಿ ಚೆಕ್ ಮಾಡಿದ ಪ್ರಕಾರ ನಾನು ಸಿಕ್ಸ್ ಟೆನ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಎಕ್ಸ್ಪೆಕ್ಟ್ ಮಾಡಿದಷ್ಟೇ ಮಾರ್ಕ್ಸ್ ಬಂದಿದೆ.
ಹ್ಮ್
ರಿಸಲ್ಟ್ ಟೈಮಲ್ಲಿ ಎಷ್ಟು ಏನು ಬರುತ್ತೆ ಅಂತ ಆಗಲೂ ಭಯ ಇತ್ತು.
ಹ್ಮ್
ನಾನು ಹೆಂಗಪ್ಪ ಚೆಕ್ ಮಾಡೋದು, ನಾನು ಹೇಳ್ತಾ ಇದ್ದೆ ರಿಸಲ್ಟ್ ಬರೋ ಟೈಮಲ್ಲಿ ನಾನು ಇರಲ್ಲ, ನಾನು ಎಲ್ಲಿಗಾರು ಹೊರ್ಟೋಯ್ತೀನಿ ಅಂತ ಹೇಳ್ತಾ ಇದ್ದೆ.
ಹ್ಮ್ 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 ಹಾಂ
ಆದರೂ ಕೂಡ ರಿಸಲ್ಟ್ ಬಂದಿದ್ದ ಟೈಮಲ್ಲಿ ಆಗ ಒಂದು ಧೈರ್ಯ ಬಂತು, ಇಲ್ಲ ನಾನು ಎಕ್ಸಾಮ್ ಬರೆದಿದ್ದೀನಿ ಅಂತಂದರೆ ಆ ರಿಸಲ್ಟ್ ಚೆಕ್ ಮಾಡೋದ್ರಲ್ಲಿ ಧೈರ್ಯವಾಗಿ ಮಾಡಬೇಕು, ನಾನೇನು ಬರೆದಿದ್ದೀನಿ ನಾನು ಎಫರ್ಟ್ ಹಾಕಿರೋದಕ್ಕೆ ನನಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅನ್ನೋದು ಲಾಸ್ಟ್ ಮೂಮೆಂಟಲ್ಲಿ ಧೈರ್ಯ ಬಂತು.
ಹ್ಮ್ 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 ಹ್ಮ್.
ಮತ್ತು ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟೇ ಮಾರ್ಕ್ಸ್ ಬಂತು ನನಗೆ.
ಈಗ ಪರೀಕ್ಷಾ ಫಲಿತಾಂಶ ಪ್ರಕಟಣೆ ಆಗುತ್ತೆ, ತಮಗೂ ಗೊತ್ತಾಗುತ್ತೆ ತಾವು ಎಷ್ಟೆಷ್ಟು ಅಂಕಗಳನ್ನ ಗಳಿಸ್ಕೊಂಡಿದ್ದೀರಂತ. ತಾವು ಆರುನೂರ ಹನ್ನೊಂದು ಅಂಕಗಳನ್ನ ಗಳಿಸ್ಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನ ಬಂದಿದ್ದೀರಂತ ತಮಗೆ ಯಾರು ತಿಳಿಸ್ತಾರೆ? ತಮಗೆ ಆ ಆರುನೂರ ಹತ್ತು ಅಂಕಗಳನ್ನು ಬಂದಿರೋದ್ರಿಂದ ತಾವು ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಂತ ತಮ್ಗೆ ಯಾರು ತಿಳಿಸ್ತಾರೆ? ಈ ವಿಷಯ ತಿಳಿದ ನಂತರ ತಮಗೆ ಎಷ್ಟು ಖುಷಿ ಆಗ್ತು?
ನಾನು ಮತ್ತೆ ಅಣ್ಣ ಚೆಕ್ ಮಾಡ್ತಿದ್ವಿ. ಅಂದ್ರೆ ನಮ್ದು ಹಳ್ಳಿ ಇರೋದ್ರಿಂದ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಅದಕ್ಕೆ ಅಣ್ಣಂಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ವಿ. ಸೂರ್ಯಣ್ಣ ಅಂತ ಇದ್ದಾರೆ, ಅವರು ಫೋನ್ ಮಾಡಿದ್ರು, ನಿಮ್ದು ಅದೇ ರಿಜಿಸ್ಟರ್ ನಂಬರ್ ಇದೆ ಅದನ್ನ ಕಳ್ಸಿ ಅಂತ ಅಂದ್ರು. ಕಳ್ಸಿದ್ವಿ. ಅಷ್ಟರಲ್ಲಿ ನಾವು ಚೆಕ್ ಮಾಡ್ತಿದ್ವಿ, ನಮ್ಗೆ ಬರ್ತಿಲ್ಲ, ಲಿಂಕ್ ಬರ್ತಿಲ್ಲ. ಅಷ್ಟರಲ್ಲಿ ಸೂರ್ಯಣ್ಣ ಫೋನ್ ಮಾಡಿದ್ರು, vasanta ನಿಂದು ಆರ್ನೂರ ಹನ್ನೊಂದು ಅಂತ ಹೇಳಿದ್ರು. ನಾನು ಫುಲ್ ಶಾಕು, ಅಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಸಿಕ್ಸ್ not ಫೈವ್, ಓ ಪರವಾಗಿಲ್ಲ ಬಂದಿದೆ ಅಂತ ಫುಲ್ ಖುಷಿ ಆಯ್ತು.
ಹೌದು.
ಅಲ್ಲೇ ನಮ್ ದೊಡ್ಡಮ್ಮ ಎಲ್ಲ ರಿಲೇಷನ್ಸ್ ಎಲ್ಲರೂ ಬಂದಿದ್ರು.
ಹ್ಮ್
ಅವಾಗ ತಾನೇ ಅಪ್ಪ ಎಲ್ಲೋ ಆಚೆ ಹೋಗಿದ್ರು, ಅಲ್ಲಿಂದಾನೇ ಸ್ವೀಟ್ ಎಲ್ಲ ತಂದು ಎಲ್ಲ ನಾವು ರಿಲೇಷನ್ ಇದ್ರೆ ಎಲ್ಲಾರ್ಗೂ ಸ್ವೀಟ್ ಎಲ್ಲ ಕೊಟ್ಬಿಟ್ಟು ಫುಲ್ ಖುಷಿ ಪಡ್ತಿದ್ವಿ.
ಹ್ಮ್ ಹ್ಮ್
ನಮಗೆ ಫಿಸಿಕ್ಸ್ಗೆ ನಾಗೇಂದ್ರ ಸರ್ ಅಂತ ತಗೋತಿದ್ರು.
ಹ್ಮ್
ಅವರು ಫಸ್ಟು ಫೋನ್ ಮಾಡಿ ಕೇಳಿದ್ರು ಎಷ್ಟು ಬಂದಿದೆ ಮಾರ್ಕ್ಸು ಅಂತ. ನಾನು ಹಿಂಗೆ ಸಿಕ್ಸ್ ಟೆನ್ ಅಂತ ಹೇಳಿದೆ.
ಹ್ಮ್
ಸರಿ ಕಣಪ್ಪ, ಈ ಥರ ತಾಲೂಕು ಯಾರು ಅಂತ ಗೊತ್ತಾದಾಗ ಹೇಳ್ತೀನಿ ಅಂತಂದರು.
ಹಾಂ
ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಈ ಥರ ಫೋನ್ ಮಾಡಿದ್ರು, ವಸಂತಂಗೆ ಸಿಕ್ಸ್ ಲೆವೆನ್ ಬಂದಿದೆ, ನೀನು ಸಿಕ್ಸ್ ಟೆನ್ನು ಸೆಕೆಂಡ್ ಬಂದಿದ್ಯಾ ಅಂತ.
ಹ್ಮ್ ಹ್ಮ್
ಅವರೇ ಅವರೇ ನನಗೆ ತಾಲೂಕು ಸೆಕೆಂಡ್ ಅಂತ ಅವರೇ ಫಸ್ಟು ನನಗೆ ಹೇಳಿದ್ದು.
ಹ್ಮ್ ಈಗ ತಾವು ಒಂದೇ ಶಾಲೆಯಲ್ಲಿ ಒಂದೇ ತರಗತಿಯಲ್ಲಿ ಓದಿದಂಥ ಇಬ್ಬರು ಕೂಡ ತಾಲೂಕಿಗೆ ಪ್ರಥಮ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡ ನಂತರ ತಮ್ಮ ಶಾಲೆಯವರಾಗಿರ್ಬೋದು, ತಮ್ಮ ಶಿಕ್ಷಕರಾಗಿರ್ಬೋದು, ತಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಹೆಚ್ ಎಮ್ ಎಸ್ ಮಾತ್ರ ತುಂಬ ಖುಷಿಪಟ್ಟರು ಅವರು.
ಹ್ಮ್
ನಾವು ಅಲ್ಲಿಗೆ ಹೋದಾಗ ಸ್ವೀಟೆಲ್ಲ ತಿನ್ನಿಸಿ ತುಂಬ ಖುಷಿಪಟ್ಟರು.
ಹ್ಮ್
ಮತ್ತು ಖುಷಿ ವಿಷಯ ಏನಂತಂದರೆ, ಮೈಸೂರಿಂದ ಸ್ವಾಮೀಜಿ ಬಂದಿದ್ದರು ಸನ್ಮಾನ ಮಾಡೋದಕ್ಕೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಬೇರೆ ಕಡೆ ಎಲ್ಲ ಹೆಂಗೆ ಅಂತಂದರೆ ರಿಸಲ್ಟ್ ಬಂದಿದೆ ಅಂದರೆ ಇನ್ನೊಂದೇನೋ ಪ್ರೋಗ್ರಾಮ್ ಇಟ್ಕೋತಾ ಇದ್ರು.
ಹಾ
ಆದರೆ ಅವತ್ತು ಸ್ವಾಮೀಜಿ ಅವತ್ತೇ ರಿಸಲ್ಟ್ ಬಂದಿದ್ದ ದಿನನೇ ಮೈಸೂರಿಂದ ಬಂದು ನಾ ಎಲ್ಲರಿಗೂ ಸನ್ಮಾನ ಮಾಡಿದ್ರು ಮತ್ತು ಅವರ ಹಿತನುಡಿಗಳನ್ನ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೆ ತುಂಬ ಖುಷಿ ಆಯಿತು.
ಹ್ಮ್
ನಾವು ಹೋದ ತಕ್ಷಣ ಅಂದ್ರೆ ನಾವು ಈ ಕಡೆಯಿಂದ ಅಪ್ಪ ಎಲ್ಲ ಸ್ವೀಟ್ ತಂದಿದ್ರು, ತಗೊಂಡ್ ಹೋದ್ವಿ.
ಹ್ಮ್
ಅಷ್ಟರಲ್ಲಿ ಟೀಚರ್ಸ್ ಎಲ್ಲಾರು ಇದ್ರು, ನಾನು ಎಲ್ಲಾರ್ಗೂ ಕೊಟ್ಟೆ.
ಹ್ಮ್
ಹೆಚ್ ಎಮ್ ಎಸ್ ಅಷ್ಟೇ, ಅವರು ತರಿಸಿದ್ರು ಸ್ವೀಟ್ಸ್ ಎಲ್ಲ, ಎಲ್ಲ ತಿನ್ಸಿ ಫೋಟೋಸ್ ಎಲ್ಲ ತೆಗ್ದು.
ಹ್ಮ್ ಹ್ಮ್
ಅಷ್ಟರಲ್ಲಿ ಸ್ವಾಮೀಜಿ ಅವ್ರು ಬಂದ್ರು, ಅವರು ಅಷ್ಟೇ ಸ್ವೀಟ್ಸ್ ಎಲ್ಲ ಕೊಟ್ಟು ನಮ್ಗೆ ತಿನ್ಸಿ ಸನ್ಮಾನ ಎಲ್ಲ ಮಾಡಿ ಎಲ್ಲಾರ್ಗು ಎಲ್ಲಾರ ಜೊತೆನೂ ಚೆನ್ನಾಗಿ ಮಾತಾಡಿ, ಟೀಚರ್ಸ್ ಎಲ್ಲ ಚೆನ್ನಾಗಿ ಮಾತಾಡಿ ಕಳ್ಸಿದ್ರು ನಮ್ಗೆ.
ಹ್ಮ್ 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 ಈಗ ಅದೇ ರೀತಿ ತಮ್ಮ ಶಾಲೆಯವರು ತಮ್ಮ ಜೊತೆ ಪ್ರಶಂಸೆಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ತಮ್ಮ ಕುಟುಂಬದವ್ರಿಗೂ ತುಂಬಾ ಖುಷಿಯಾಗಿರುತ್ತೆ. ತಾವು ತಾಲೂಕಿಗೆ ಪ್ರಥಮ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರಾ ಅಂತ ಗೊತ್ತಾದ ಮೇಲೆ ಅವ್ರ ಕುಟುಂಬದವರಾಗಿರ್ಬೋದು, ತಮ್ಮ ಸ್ನೇಹಿತರುಗಳಾಗಿರ್ಬೋದು, ಅವ್ರು ಯಾವ ರೀತಿ ಖುಷಿಯನ್ನು ವ್ಯಕ್ತಪಡಿಸಿದ್ರು ನಮ್ಮ ಜೊತೆ?
ಅಂದ್ರೆ ನಮ್ಮ ಫ್ಯಾಮಿಲಿಯವರೆಲ್ಲರೂ ಕೂಡ ಫೋನ್ ಮಾಡ್ತಿದ್ರು. ಫೋನ್ ಮಾಡ್ಬಿಟ್ಟು ತಾಲೂಕಿಗೆ ಫಸ್ಟ್ ಬಂದಿದೆಯಲ್ಲ, ಪರವಾಗಿಲ್ಲ ಚೆನ್ನಾಗಿ ತೆಗ್ದಿದ್ಯಾ ಅಂದ್ರೆ ಫಸ್ಟು ಬಂದ ತಕ್ಷಣ ಅಮ್ಮಂಗೆ ಹೇಳ್ತಿದ್ರಂತೆ, ಬಂದ ತಕ್ಷಣ ದೃಷ್ಟಿ ತೆಗೀರಿ, ಎಲ್ಲರದು ದೃಷ್ಟಿ ಬಿದ್ದಿರುತ್ತೆ, ಬಂದ ತಕ್ಷಣ ದೃಷ್ಟಿ ತೆಗೀರಿ ಅಂದ್ಬಿಟ್ಟು ಫುಲ್ ಮಾತಾಡ್ಕೊಂಡು ಅಮ್ಮನೂ ಫುಲ್ ನಾವು ಹೋದ ತಕ್ಷಣ ರೆಡಿ ಆಗಿದ್ರು.
ಹ್ಮ್
ಆಮೇಲೆ ಅಪ್ಪ ಅವರು ಎಲ್ಲರೂ, ಚಿಕ್ಕಪ್ಪ ಎಲ್ಲರೂ ಇದ್ರು, ದೊಡ್ಡಪ್ಪ ಎಲ್ಲರೂ, ಅವರೆಲ್ಲ ಕಷ್ಟಲ್ಲಿ ಕೇಕ್ ತಂದಿದ್ರು. ಕೇಕ್ ತಂದ್ಬಿಟ್ಟು ಅಣ್ಣ ನಾನು ಇಬ್ರು ಒಂದೇ ಕ್ಲಾಸ್ ಅಲ್ವಾ, ಅದಕ್ಕೆ ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲರನ್ನೂ ಕರೆದಿದ್ವಿ.
ಹೌದು.
ಅಂದ್ರೆ ನಮ್ದು ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಎಲ್ಲರೂ ಬಂದು ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು. ಅತ್ತೆ ಗ್ವಾಲಿಯರ್ಗೆ ಹೋಗಿದ್ರು, ಗುಜರಾತ್.
ಹ್ಮ್ ಹ್ಮ್
ರಿಸಲ್ಟು ಬಂತು, ಆ ಹೆಚ್ ಎಮ್ ಎಸ್ ನಮ್ಗೆ ತಿಳಿಸ್ಲಿಲ್ಲ. ಫಸ್ಟು ಫೋನ್ ಮಾಡಿದ್ದು ನಮ್ಮ ಅತ್ತೆಗೆ, ಯಾಕಂದ್ರೆ ಅವರು ಕ್ಲೋಸ್ ಫ್ರೆಂಡ್ಸು, ಒಂದೇ ಸ್ಕೂಲಲ್ಲಿ ಓದಿದ್ದು. ಹಾಗಾಗಿ ಅವ್ರಿಗೆ ಫೋನ್ ಮಾಡಿಬಿಟ್ಟು vasantha ಚೆನ್ನಾಗಿ ತೆಗ್ದಿದ್ದಾಳೆ, ತಾಲೂಕಿಗೆ ಅವಳೇ ಫಸ್ಟು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅತ್ತೆ ಫುಲ್ಲು ಖುಷಿ ಪಟ್ಬಿಟ್ಟು ಅಲ್ಲಿ ಕಟ್ ಮಾಡಿಲ್ಲ, ಆಗ್ಲೇ ಇಲ್ಲಿ ಅತ್ತೆ ನಮ್ಗೆ ಫೋನ್ ಮಾಡಿದ್ರು.
ಹಾ
ಅತ್ತೆನೂ ಸರಿ ನಿಮ್ಗೆ ಎಲ್ಲಾದ್ರೂ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತೀನಿ, ತುಂಬಾ ಚೆನ್ನಾಗಿ ತೆಗ್ದಿದ್ರ ಅಂತ ನನ್ಗೂ ಅಣ್ಣಂಗೂ ಹೇಳಿದ್ರು.
ಹ್ಮ್
ಅಂದ್ರೆ ನಮ್ಮೂರಲ್ಲಿ ಯಾರು ಅಷ್ಟು ಮಾರ್ಕ್ಸ್ ತೆಗ್ದಿಲ್ಲ, ನಮ್ಮೂರೋಳು ಊರಿಗೆಲ್ಲ ಒಂದು ಹೆಮ್ಮೆನ ತಂದು ಕೊಟ್ಟಿದ್ದಾಳೆ ಅಂದ್ಬಿಟ್ಟು ಅವರೆಲ್ಲ ಬಂದ್ಬಿಟ್ಟು ಮಾತಾಡ್ಸ್ಕೊಂಡು ಹೋದ್ರು ಮನೆ ಹತ್ರನೇ.
ಹ್ಮ್ ಹೌದು.
ಇನ್ನು ನಾನು ಬೆಂಗಳೂರಿಗೆ ಹೋಗಿದ್ರಿಂದ ಕೆಲವ್ರು ಜನನ ಮಾತಾಡ್ಸಕ್ ಆಗ್ಲಿಲ್ಲ, ಇನ್ನೆಲ್ಲರೂ ಫುಲ್ ಖುಷಿ ಪಡ್ತಿದ್ರು.
ಹ್ಮ್ ಹ್ಮ್
ಎಲ್ಲಿ ಹೋದ್ರು ಸ್ವೀಟ್ ಎಲ್ಲಿ, ತಾಲೂಕ್ ಟಾಪರ್ ಸ್ವೀಟ್ ಎಲ್ಲಿ, ಎಲ್ಲಿ ಹೋದ್ರು ಅಷ್ಟೇ, ದೇವಸ್ಥಾನಕ್ಕೆ ಹೋದ್ರು ಕೇಳ್ತಿದ್ದು.
ಹ್ಮ್ ಹ್ಮ್
ಅಂದ್ರೆ ತುಂಬಾ ಖುಷಿ ಪಟ್ರು ಊರವರೆಲ್ಲ.
ಹ್ಮ್ ಹ್ಮ್
ನಮಗೂ ಕೂಡ ನಮ್ಮ ಅಮ್ಮ, ಅಜ್ಜಿ, ಅಕ್ಕ ಎಲ್ಲರೂ ಫೋನ್ ಮಾಡಿದರು, ಅಣ್ಣ ಎಲ್ಲರೂ ಫೋನ್ ಮಾಡಿದರು, ಎಲ್ಲ ತುಂಬ ಖುಷಿಪಟ್ಟರು.
ಹ್ಮ್
ಮತ್ತು ಅಣ್ಣ ಮಾರ್ಕ್ಸ್ನ ಸ್ಟೇಟಸ್ಗೆ ಹಾಕೊಂಡಿದ್ದ, ಅದರಿಂದ ನಮ್ಮ ಅಣ್ಣನ ಫ್ರೆಂಡ್ಸು ಕೂಡ ನಿನ್ನ ತಂಗಿ ಇಷ್ಟೊಂದು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾಳೆ ಅಂತ ಅವರೆಲ್ಲ ಖುಷಿಪಟ್ಟರು.
ಹಾ ಹ್ಮ್
ಮತ್ತು ನ್ಯೂಸ್ ಪೇಪರಲ್ಲಿ ಯಾವಾಗ ಫೋಟೋ ಬಂತು ಅದನ್ನು ನಮ್ಮ ತಾತ ಇನ್ನೂ ಕೂಡ ಇಟ್ಕೊಂಡಿದ್ದಾರೆ, ಈ ಥರ ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಫೋಟೋ ಬಂದಿದೆ ಅಂತ ಅಂದ್ಕೊಂಡು.
ಹೌದು. ಹ್ಮ್
ಈ ಥರ ಫ್ಯಾಮಿಲಿ ಕೂಡ ಎಲ್ಲರೂ ತುಂಬ ಖುಷಿಪಟ್ಟರು, ನಮ್ಮ ಅಜ್ಜಿನೂ ತುಂಬ ಖುಷಿಪಟ್ಟರು.
ಹ್ಮ್ ಹ್ಮ್
ನಮ್ಮ ಫ್ಯಾಮಿಲಿ ಎಲ್ಲ ತುಂಬ ಹೆಮ್ಮೆ ಪಡ್ತಾರೆ. ಮತ್ತು ಸಿಕ್ಕದವರೆಲ್ಲ ಓ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ಯಾ, ತಂದೆ ತಾಯಿಗೆ ತಕ್ಕ ಮಗಳು ನೀನು ಅಂತೆಲ್ಲ ತುಂಬ ಹೊಗಳಿದ್ರು.
ಹ್ಮ್ ಹ್ಮ್
ಅದರಿಂದ ಇನ್ನು ಮುಂದೆನೂ ಇದೇ ಥರ ಓದು ಅಂತೆಲ್ಲ ಹೇಳಿದ್ರು.
ಹ್ಮ್
ಮುಂದೆ ನಿನಗೆ ಏನು ಮಾಡಬೇಕಂದ್ರೂ ನಾವು ಇರ್ತೀವಿ ಅಂತ ಹೇಳಿದ್ರು.
ಹ್ಮ್
ನಮ್ಮ ಊರವ್ರೂ ಕೂಡ ಓ ಬೀಚ್ನಲ್ಲಿ ಹುಡುಗಿ ಅಯ್ಯರ್ ಮೊಮ್ಮಗಳು ನೀನು, ನಮ್ಮ ಊರಿಗೆ ಒಳ್ಳೆ ಹೆಸರು ತಂದ್ಕೊಟ್ಟಿದ್ಯಾ, ತಾಲೂಕಿಗೆ ಸೆಕೆಂಡ್ ಬಂದಿದ್ಯಾ, ಇದೇ ಥರ ಚೆನ್ನಾಗಿ ಓದು ಅಂತ ಊರವರೆಲ್ಲ ತುಂಬ ಖುಷಿಪಟ್ಟರು. ಸಿಕ್ತವರೆಲ್ಲ ತುಂಬ ಹೆಮ್ಮೆ ಪಟ್ಟರು. ನನ್ನ ಅಪ್ಪ ಅಮ್ಮನೂ ಕೂಡ ಅವರೂ ಕೂಡ ಎಲ್ಲ ಕ್ಷೇತ್ರದಲ್ಲಿ ಇರೋದ್ರಿಂದ ಅಪ್ಪ ಅಮ್ಮನಿಗೆ ಯಾರ್ಯಾರು ಸಿಕ್ಕಿದ್ರು ಅವರೂ ಕೂಡ ತುಂಬ ಹೆಮ್ಮೆ ಪಟ್ಟರು. ನಾವು ಅಪ್ಪ ಅಮ್ಮನಿಗೆ ನನ್ನಿಂದ ಹೆಮ್ಮೆ ಆಯಿತು ಅನ್ನೋದು ನನಗೆ ಕೂಡ ಹೆಮ್ಮೆ ಇದೆ. ಇದೇ ಥರ ಮುಂದಿನವ್ರಿಗೆ ನಾನು ಹೆಮ್ಮೆ ಆಗೋ ಕೆಲಸನೇ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಈ ಉತ್ತಮ ಅಂಕಗಳಿಂದ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸ್ಕೊಂಡಿದ್ದಕ್ಕೆ, ತಮ್ಮ ಈ ಪರಿಶ್ರಮಕ್ಕೆ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
Thank you sir.
ಈಗ ಅದೇ ರೀತಿ ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮುಗೀತು, ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯನ್ನು ಒಂದು ಒಂದು ಉತ್ತಮ ಫಲಿತಾಂಶದೊಂದಿಗೆ ತಾವು ಗುರುತಿಸ್ಕೊಂಡ್ರಿ ತಾಲೂಕಿನಲ್ಲಿ. ಹಾಗಿದ್ರೆ ತಾವು ಮುಂದೆ ಭವಿಷ್ಯದಲ್ಲಿ ಜೀವನದಲ್ಲಿ ಏನನ್ನ ಕನಸಾಗಿ ಇಟ್ಕೊಂಡು ಒಂದು ಗುರಿಯನ್ನ ಸಾಧಿಸಬೇಕು ಅಂತ ಅನ್ಕೊಂಡಿದ್ದೀರಾ? ಆ ಗುರಿಯನ್ನ ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿ ಪ್ರಯತ್ನವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ನಾನು B S C in agriculture ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಯಾಕಂದ್ರೆ ಅಪ್ಪ ಫಾರ್ಮರ್ ಆಗಿರೋದ್ರಿಂದ ನನಗೆ ಜಾಸ್ತಿ ಚಿಕ್ಕ ವಯಸ್ಸಿಂದನೂ ಕೂಡ ಹೊಲದಲ್ಲಿ ಕೆಲಸ ಮಾಡಿ ಎಲ್ಲ ಅಭ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನನಗೆ ಅಗ್ರಿಕಲ್ಚರ್ ಪ್ಲಾಂಟಿಂಗು ಇದೆಲ್ಲ ತುಂಬ ಇಷ್ಟ.
ಹ್ಮ್
ಅದಕ್ಕೆ ಅಗ್ರಿಕಲ್ಚರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಹ್ಮ್
ನನಗೆ ಈಗ ಸದ್ಯಕ್ಕೆ ಇರೋದು first P U second P ಯುಲಿ ಒಳ್ಳೆ ಸ್ಕೋರ್ ಮಾಡಬೇಕಂತ.
ಹ್ಮ್
ಅದು ಬಿಟ್ಟರೆ ನಂದು ಏಮ್ ಬಗ್ಗೆ ತೊಗೋಬೇಕಂತಂದರೆ ನನಗೆ ಸ್ಪೇಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ.
ಹ್ಮ್
ಅದರಿಂದ ಏರೋನಾಟಿಕಲ್ ಇಂಜಿನಿಯರಿಂಗ್ ಮಾಡಬೇಕಂತ ಇದ್ದೀನಿ.
ಹ್ಮ್
ಈಗ ನಾನು ಫಸ್ಟ್ ಟೈಮ್ ಅಂತಂದರೆ ಈಗ ಹೆಂಗೆ ಟೆಂತಲ್ಲಿ ಹಾರ್ಡ್ ವರ್ಕ್ ಮಾಡಿ ಓದಿದೆ, ಅದೇ ಥರ first P U second P ಯುಲ್ಲೂ ಕೂಡ ಚೆನ್ನಾಗಿ ಓದಿ ಸಿ ಇ ಟಿ ಮತ್ತು I I T ಎಲ್ಲ ಚೆನ್ನಾಗಿ ಮಾಡಬೇಕಂತ, ಬೋರ್ಡ್ಸ್ ಜೊತೆಗೆ ಆ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಕಾನ್ಸಂಟ್ರೇಟ್ ಮಾಡಬೇಕಂತ ಈಗ ನನಗೆ ಸದ್ಯಕ್ಕಿರೋ ಗೋಲ್.
ಹ್ಮ್ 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 ತಮ್ಮ ಮುಂದಿನ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ. ಆ ಕ್ಷೇತ್ರದಲ್ಲೂ ತಮಗೆ ಮುಂದೆ ಭವಿಷ್ಯದಲ್ಲಿ ಒಂದು ಉತ್ತಮವಾದ ಯಶಸ್ಸು ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ಅದೇ ರೀತಿ ನೀವು ಆದ ನಂತರ ಮತ್ತೊಂದು ಬ್ಯಾಚ್ ಕೂಡ ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಎದುರಿಸೋಕ್ಕೆ ತಯಾರಿ ಆಗ್ತಾ ಇದೆ. ಈಗ ತಾನೇ ತರಗತಿಗಳು ಕೂಡ ಆರಂಭ ಆಗ್ತಾ ಇದೆ. ಆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮುಂಬರುವ ಪರೀಕ್ಷೆನ ಸುಲಭ ರೀತಿಯಲ್ಲಿ ತಮ್ಮಂತಾನೆ ಎದುರಿಸಿ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಬೇಕು ಅಂದ್ರೆ ತಮ್ಮ ಅನುಭವದ ಪ್ರಕಾರ ಆ ವಿದ್ಯಾರ್ಥಿಗಳಿಗೆ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಅಂದರೆ ಸ್ಟಾರ್ಟಿಂಗಿಂದನೇ ಅವರು ಟೆಕ್ಸ್ಟ್ ಬುಕ್ನು ಕೂಡ ಫ್ರೆಂಡ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ನ ಫ್ರೆಂಡ್ ಮಾಡ್ಕೊಂಡ್ರೆ ಅವರು ಯಾವುದೇ ಕ್ವಶನ್ ಕೊಟ್ಟರು ಕೂಡ ಟೆಕ್ಸ್ಟ್ ಬುಕ್ಕಿಂದಾನೇ ಬರೋದ್ರಿಂದ ಅದನ್ನೇ ಫ್ರೆಂಡ್ ಮಾಡ್ಕೊಟ್ರೆ ತುಂಬ ಈಸಿ ಆಗುತ್ತೆ.
ಹ್ಮ್
ಯಾವ ಕ್ವಶನ್ ಬಂದರೂ ನೋಟ್ಸ್ ಓದೋ ಹಾಗೇನೇ ಇಲ್ಲ.
ಹೌದು.
ಏನಂದರೆ ಯಾವ ರೀತಿ ಕ್ವಶನ್ ಕೊಡ್ತಾರೆ, ಇವಾಗ ಯಾವ ರೀತಿ ಕ್ವಶನ್ ಪ್ಯಾಟರ್ನ್ ಇರ್ಬೋದು ಅನ್ನೋದನ್ನ ತಿಳ್ಕೊಳಕ್ ಮಾತ್ರ ನೋಟ್ಸ್ ಇರೋದ್ರಿಂದ ಇವರು ಟೆಕ್ಸ್ಟ್ ಬುಕ್ಕನ್ನು ಓದ್ಕೊಂಡು ಕೀ ಪಾಯಿಂಟ್ಸ್ ಮಾಡ್ಕೊಂಡ್ರೆ ತುಂಬ ಒಳ್ಳೇದಂತ ಅನಿಸುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಇನ್ನು ಟೆಸ್ಟ್ ಬರ್ತಿದೆ ಅಂದರೆ ಅವ್ರದ್ದೇ ಆದ ಒಂದು ಮೊದಲೇ ಒಂದು ಟೆಸ್ಟೋ ಎಕ್ಸಾಮೋ ಏನೋ ಒಂದು ತಗೋಬೇಕು ಅವ್ರು ಮೊದಲೇ. ಅವಾಗ ಅವರು ಟೈಮ್ ಪಿಕಪ್ ಮಾಡೋದಿರಲಿ, ಯಾವ ರೀತಿ ನಾವು ಹೋಗಿ ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡ್ರೆ ನಮ್ಗೆ ಯಾವುದೇ ರೀತಿ ಭಯ ಆಗ್ಬಾರ್ದು.
ಹ್ಮ್ ಪೂರ್ವ ಸಿದ್ಧತೆ. ಹ್ಮ್
ಯಾಕಂದರೆ ನಾನು ಒಂದು ಎಕ್ಸಾಮ್ ತೊಗೊಂಡಿದ್ದೀನಿ, ಒಂದು ಟೆಸ್ಟ್ ತೊಗೊಂಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇರುತ್ತೆ ಅವ್ರಲ್ಲಿ. ಈ ರೀತಿ ಮಾಡಿದ್ರೆ ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತ ಅನ್ಸುತ್ತೆ.
ಹ್ಮ್
ಈಗ ಟೆಂತ್ ಅಂತಂದರೆ ಓ ಟೆಂತ್ ಬಂದ್ಬಿಟ್ಟಿದ್ದೀರಾ, ಹಂಗೆ ಓದಬೇಕು ಹಿಂಗೆ ಹಿಂಗೆ ಓದಬೇಕು ಅಂತ ಎಲ್ಲರೂ ಹೆದರಿಸ್ತಿರ್ತಾರೆ.
ಹೌದು.
ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ.
ಹ್ಮ್
ನಾವು ಮೊದಲಿಂದ ನಾವು ನಮ್ಮ ಎಫರ್ಟ್ ಏನು ಹಾಕ್ತೀವಿ ಅದರಲ್ಲೇ ಎಲ್ಲ ಇದೆ. ನಾವು ಎಫರ್ಟ್ ಹಾಕೋದಕ್ಕೆ ಹೆದರ್ಕೋಬಾರ್ದು. ಸ್ಟಾರ್ಟಿಂಗಿಂದಲೇ ನಾವು ಈ ಥರ ಅಂತ ನಾವೇ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋದರೆ ಯಾವುದೇ ರೀತಿ ಕಷ್ಟ ಇಲ್ಲ.
ಹ್ಮ್ ಹ್ಮ್
ನಾವು ಯಾವ ಥರ ಓದಬೇಕು, ಯಾವ ಸಬ್ಜೆಕ್ಟ್ಗೆ ಎಷ್ಟು ಟೈಮ್ ಕೊಡಬೇಕು.
ಹ್ಮ್ ಹೌದು.
ಕೆಲವೊಬ್ಬರಿಗೆ ಮ್ಯಾಥ್ಸ್ ಈಸಿ ಇರುತ್ತೆ, ಹಾಗಾಗಿ ಅವರು ಮ್ಯಾಥ್ಸ್ಗೆ ಅಷ್ಟು ಟೈಮ್ ಕೊಡೋದು ಬೇಕಾಗಿಲ್ಲ. ಯಾವ ಸಬ್ಜೆಕ್ಟಲ್ಲಿ ಅವ್ರಿಗೆ ಈಗ ಒಂದು ಸಬ್ಜೆಕ್ಟ್ಗೆ ಫೋರ್ಟಿ ಮಿನಿಟ್ಸೇ ಕೊಡಬೇಕು ಆ ಥರ ಇಲ್ಲ. ನಿಮ್ಗೆ ಯಾವ ಸಬ್ಜೆಕ್ಟ್ಗೆ ಕಷ್ಟ ಇದೆ ಅದಕ್ಕೆ ಜಾಸ್ತಿ ಟೈಮ್ ಕೊಡಿ, ಈಸಿ ಇರೋದಕ್ಕೆ ಸ್ವಲ್ಪ ಗ್ಲ್ಯಾನ್ಸ್ ಮಾಡ್ಕೊಡ್ತಾ ಹೋಗಿ.
ಹ್ಮ್
ಗೊತ್ತು ಅಂತ ಅಂದ್ಬಿಟ್ಟು ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ನೆಗ್ಲೆಕ್ಟ್ ಮಾಡೋದ್ರಿಂದ ಅದು ಎಕ್ಸಾಮ್ ಟೈಮಲ್ಲಿ ಕಷ್ಟ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಸಬ್ಜೆಕ್ಟ್ಗೂ ಕೂಡ ಅದರದ್ದೇ ಆದ ಪ್ರಿಫರೆನ್ಸ್ ಕೊಟ್ಟು ಅದನ್ನು ಓದ್ಕೋತಾ ಹೋಗಿ, ಭಯ ಬೇಡ.
ಹ್ಮ್
ಮತ್ತು ಟೀಚರ್ ಸಪೋರ್ಟು ತಗೊಳ್ಳಿ, ಟೆಕ್ಸ್ಟ್ ಬುಕ್ ಓದಿ, ಮತ್ತು ಕೀ ಪಾಯಿಂಟ್ಸ್ ಮಾಡ್ಕೊಳ್ಳಿ. ಟೀಚರ್ಸ್ ಹೆಂಗೆ ಹೇಳ್ತಾರೆ ಅದನ್ನ, ಅವ್ರು ಹೆಂಗೆ ಹೇಳ್ತಾರೆ ಅದನ್ನ ಕೇಳ್ತಾ ಹೋದರೆ ನಿಮ್ಗೆ ಯಾವುದೇ ರೀತಿ ಕಷ್ಟ ಇಲ್ಲದೆ ನೀವು ಅಚೀವ್ ಮಾಡ್ಬೋದು ಏನು ಅನ್ಕೊಂಡಿದ್ದೀರ ಅದನ್ನು.
ಹ್ಮ್
ಮತ್ತೆ ಇವಾಗ ಯಾವುದೋ ಒಂದು ಟಾಪಿಕ್ ಅರ್ಥ ಆಗ್ತಿಲ್ಲ ಅಂದರೆ ಅದನ್ನ ಒಂದು ಆಕ್ಟಿವಿಟಿ ರೀತಿ ತಗೊಳ್ಳಿ. ಅಂದರೆ ಅದು ನಡೀತಿದೆ, ಸ್ಟಿಲ್ ಇವಾಗ ನಡೀತಿದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ.
ಹಾ.
ಅವಾಗ ಅದು ಬೇಗನೆ ಅವರು ಅರ್ಥ ಮಾಡ್ಕೋದು ಆ ಟಾಪಿಕ್ನ. ಯಾವ ಟಾಪಿಕ್ ಕೂಡ ಕಷ್ಟ ಅಂತಾನೆ ಅನ್ಸಲ್ಲ.
ಹ್ಮ್
ಇವಾಗ ಯಾವುದೋ ಒಂದು ಸಬ್ಜೆಕ್ಟ್ ಇರಲಿ, ಲೆಸನ್ ಇರಲಿ, ಕಷ್ಟ ಅಂತ ಅನಿಸ್ತಿದೆ ಅಂದರೆ ನನ್ಗೆ ಈಸಿ. ಫಸ್ಟ್ ಮೈಂಡನ್ನು ನಾವು ಕರೆಕ್ಟಾಗಿ ಒಂದು ಗೋಲ್ ಕಡೆ ಇಟ್ಕೊಂಡ್ರೆ ಯಾವ ಕಡೆನೂ ಮೈಂಡ್ ಡೈವರ್ಟು ಆಗಲ್ಲ, ಏನೂ ಆಗಲ್ಲ.
ಹೌದು.
ಹಾಗಾಗಿ ಒಂದೇ ಕಡೆ ಮೈಂಡ್ ಇರಲಿ, ಯಾವಾಗಲೂ ನಮ್ಮ ಗೋಲ್ ಕಡೆ ಯೋಚನೆ ಮಾಡಿದ್ರೆ ಆಗ.
ಹ್ಮ್ ಬಹಳ ಉತ್ತಮವಾದ ಸಲಹೆಗಳನ್ನು ಮುಂಬರುವಂಥ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ.
ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನ ತಮ್ಮ ಎಸ್ ಎಲ್ ಸಿ ಪರೀಕ್ಷೆಯ ಯಶಸ್ಸಿನ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ಸಮುದಾಯದ ಜನತೆಗಾಗಿರ್ಬೋದು, ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂತಂದರೆ ಸೆಲ್ಫ್ ಕಾನ್ಫಿಡೆನ್ಸು ಮತ್ತು ಎಫರ್ಟ್ಸು. ನೀವೇನು ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇರಬೇಕು. ಈಗ ಏನಾರು ಅನ್ಕೋತೀರಾ, ಈಗ ಫಾರ್ ಎಕ್ಸಾಂಪಲ್ ಐದು ಗಂಟೆಗೆ ಎದ್ದು ನಾನು ಓದ್ತೇನೆ ಅಂತ ಅನ್ಕೋತೀರಾ, ಐದು ಗಂಟೆಗೆ ಎದೊಳಕ್ಕೆ ನೀವು ರೆಡಿ ಇರಬೇಕು. ಅಯ್ಯೋ ಆಗ್ತಿಲ್ಲ ನಾಳೆಯಿಂದ ಮಾಡಬೇಕು, ಇಲ್ಲ ಈಗ ಮಾಡ್ಬೇಕಂದ್ರೆ ಈಗಲೇ ಮಾಡಬೇಕು. ನಮಗೆ ಕ್ಲಾಸ್ ಟೀಚರ್ ರಮೇಶ್ ಸರ್ ಅಂತ ಒಬ್ರಿದ್ರು, ಅವ್ರು ಹೇಳ್ತಿದ್ರು ಕಲ್ಕಾ ಕಾಮ್ ಆಜ್ ಕರೋ ಆಜ್ ಕಾ ಕಾಮ್ ಅಭಿ ಕರೋ ಅಂತ. ಹಾಗೆ ಏನು ಅನ್ಕೋತೀರಾ ಅದನ್ನು ಈಗಲಿಂದಾನೆ ಈ ಕ್ಷಣದಿಂದನೇ ಸ್ಟಾರ್ಟ್ ಮಾಡಬೇಕು. ಮತ್ತು ಎಫರ್ಟ್ಸ್ ಎಫರ್ಟ್ಸ್ ಅನ್ನೋ ತುಂಬ ಇಂಪಾರ್ಟೆಂಟು.
ಹೌದು.
ನಾವು ಏನು ಮಾಡಿದ್ರು ನಮ್ಮ ಎಫರ್ಟ್ಸ್ ನಮಗೆ ಫಲ ಕೊಟ್ಟೇ ಕೊಡುತ್ತೆ, ಅದು ಯಾವತ್ತೂ ನಮಗೆ ಕೈ ಕೊಡೋದಿಲ್ಲ.
ಹೌದು.
ನಮ್ಮ ಎಫರ್ಟ್ಸೇ ಯಾವಾಗಲೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು.
Try and try again you win at last ಅಂತ ಹೇಳ್ತಾರೆ. ಯಾವಾಗಲೂ ಕೂಡ ಇವಾಗ ನಾವು ಇದ್ರೆ ಈ ಟೆಸ್ಟಲ್ಲಿ ಕಮ್ಮಿ ಮಾರ್ಕ್ಸ್ ತೆಗ್ದಿದ್ರು, ಜೀವನದಲ್ಲಿ ಯಾವುದೋ ಒಂದು ಸೋಲನ್ನು ತಗೊಂಡ್ರು ಕೂಡ ನಾವು ಇನ್ನೂ ಮುಂದೆ ಹೋಗ್ತಾನೆ ಇರಬೇಕು, ಅಂದ್ರೆ ಮುಂದೆ ಹೆಜ್ಜೆ ಹಾಕ್ತಾನೆ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾವುದೋ ಒಂದು ಕೆಲಸ ಮಾಡಿದ್ವಿ, ಅದರಲ್ಲಿ ವಿಫಲ ಆಯ್ತು ಅಂದ ತಕ್ಷಣ ಕುತ್ಕೊಂಡ್ರೆ ಯಾವುದು ಕೂಡ ಇನ್ನು ಮುಂದೆ ಕೂಡ ಯಾವುದನ್ನು ಕೂಡ ಸಕ್ಸಸ್ ಮಾಡೋಕ್ಕಾಗಲ್ಲ. ಒಂದ್ರಲ್ಲಿ ಹೋಯ್ತಾ ಇರ್ಲಿ, ಇನ್ನೂ ಟ್ರೈ ಮಾಡೋಣ, ಇನ್ನೂ ಮಾಡೋಣ ಅನ್ನೋ ಒಂದು ಕಾನ್ಫಿಡೆಂಟ್ ಇರಬೇಕು.
ಹೌದು.
ಮತ್ತೆ ಇನ್ನೊಂದೇನಂದ್ರೆ ತುಂಬಾ ಕ್ರೇಜ್ ಇರಬೇಕು.
ಹ್ಮ್
ಇವಾಗ ಓದೋದೇ ಇರಲಿ, ಯಾವುದೇ ಒಂದು ಕೆಲಸ ಮಾಡಲಿ, ಯಾವುದೇ ಒಂದು ವರ್ಕ್ ಹೋಗ್ಲಿ, ಅದ್ರಲ್ಲಿ ಕ್ರೇಜ್ ಇರಬೇಕು. ಮತ್ತೆ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು. ಮೊದಲು ಇಂಟ್ರೆಸ್ಟ್ ಇದ್ರೆ ತಾನಾಗಿ ಡಿಸಿಪ್ಲಿನು, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಎಲ್ಲ ಕೂಡ ತಾನಾಗೆ ಬರುತ್ತೆ.
ಹ್ಮ್ ಹ್ಮ್
ಮತ್ತೆ ಯಾವ ರೀತಿ ಇರಬೇಕು ಅಂದ್ರೆ ಇಂಟ್ರೆಸ್ಟು, ಇವಾಗ ನೀವು ಅಲಾರಾಮ್ ಇಟ್ಟಿದ್ದೀರಾ, ಆ ಅಲಾರಾಮ್ ಹೊಡೆಯೋ ಮುಂಚೆನೇ ಎದ್ ಎದೊಳ್ಬೇಕು, ಆ ರೀತಿ ಇಂಟ್ರೆಸ್ಟ್ ಇರಬೇಕು.
ಹ್ಮ್ ಹೌದು.
ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ನಾನು ಇದನ್ನ ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಅಂದರೆ ಕೇವಲ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂತಲ್ಲ, ಪಿ ಯು ಸಿ ಪರೀಕ್ಷೆ ಅಂತಲ್ಲ, ಜೀವನದ ಯಾವುದೇ ಪರೀಕ್ಷೆನಾಗಲಿ ಆ ವಿಷಯದಲ್ಲಿ ಹೆಚ್ಚಿನ ಆಸಕ್ತಿ ಇದ್ದು ಶ್ರದ್ಧೆಯಿಂದ ಸತತ ಪರಿಶ್ರಮವನ್ನು ಪಟ್ಟರೆ ಆ ಅದರಲ್ಲಿ ಯಶಸ್ಸನ್ನು ಕಾಣ್ಬೋದು ಅಂತ ತಾವು ಹೇಳ್ತಾ ಇದ್ದೀರಾ. ಬಹಳ ಸಂತೋಷ ತಾವಿಬ್ರು ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೇನು ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಕ್ರಮವಾಗಿ ಆರುನೂರ ಹನ್ನೊಂದು ಮತ್ತು ಆರುನೂರ ಹತ್ತು ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡಿರುವ ಖುಷಿಯ ಅನುಭವ ಆಗಿರ್ಬೋದು, ಇದರ ಹಿಂದಿನ ತಮ್ಮ ಆಸಕ್ತಿ, ಓದಿನ ಪರಿಶ್ರಮ ಆಗಿರ್ಬೋದು, ಪರೀಕ್ಷಾ ಸಮಯದಲ್ಲಿ ನಿಮ್ಮ ಅಭ್ಯಾಸ, ಮುಂದಿನ ಭವಿಷ್ಯದ ಗುರಿಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಹಾಗೆಯೇ ಮುಂಬರುವಂಥ ಯುವ ವಿದ್ಯಾರ್ಥಿಗಳು ಉತ್ತಮವಾದ ರೀತಿಯಲ್ಲಿ ಪರೀಕ್ಷೆಗಳನ್ನ ಎದುರಿಸಬೇಕಂದ್ರೆ ಯಾವ ರೀತಿ ಎಲ್ಲ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದು ಕುರಿತು ತುಂಬ ಉಪಯುಕ್ತ ಮಾಹಿತಿಯನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir.
Thank you sir.
ತಮ್ಮ ಮುಂದಿನ ಭವಿಷ್ಯಕ್ಕೆ ಶುಭವಾಗಲಿ ಅಂತ ಆಶಿಸ್ತಾ ಇಂದಿನ ಯುವಚೇತನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಕ್ರಮವಾಗಿ ಆರುನೂರ ಹನ್ನೊಂದು ಹಾಗೂ ಆರುನೂರ ಹತ್ತು ಅಂಕಗಳನ್ನು ಗಳಿಸಿ ತೇರ್ಗಡೆ ಹೊಂದುವ ಮೂಲಕ ತಾಲೂಕಿಗೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡಿರುವ H D Kote ಪಟ್ಟಣದ ಶ್ರೀ ಆದಿಚುಂಚನಗಿರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರಾದ ಕುಮಾರಿ vasantha ಹಾಗೂ ಕುಮಾರಿ veena iyer ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ.
ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಸಾಧಕರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.